ಜಾಂಡೀಸಿಂದ ಬಂದಿದ್ರು. ಈಗ ಕೆಳಗಡೆಗೆ ನೋಡಿ, ಇವರಿಗೆ ಮೋಸ್ಟ್ ಇಂಪಾರ್ಟೆಂಟು ಒಳ್ಳೆ ಆಹಾರ, ಹವ್ಯಾಸಗಳು ಏನಾದರೂ ಇದ್ದರೆ ಸ್ಟಾಪ್ ಮಾಡ್ಕೊಬೇಕು.
ಫುಲ್ ಎಲ್ಲೋ ಇದೆ.
Jaundice it's not a disease, ಅದು ಒಂದು ಸಿಂಪ್ಟಮ್. ಈಗ ಹೊಟ್ಟೆ ನೋವು ಅಂತೀವಲ್ಲ, ಅದು ಒಂದು ಗುಣಲಕ್ಷಣ ಅಷ್ಟೇ. ಅದನ್ನು ಕಬ್ಬಿನ ಹಾಲ್ಗೂ ಅದಕ್ಕೂ ಸಂಬಂಧ ಇಲ್ಲ. ಬಟ್ ಕಬ್ಬಿನ ಹಾಲು ಮಾರೋನು ಹಾಕೊಂಡಿರ್ತಾನೆ, ಎಲ್ಲ ಥರ ಜಾಂಡೀಸ್ಗೂ ನಾನು ಕ್ಯೂರ್ ಮಾಡ್ತೀನಿ ಅಂತ. ಅದು ಒಂದು ICU ಇದ್ರೂ ಪೇಷಂಟು ಸ್ವಲ್ಪ ಹೊರಗಡೆ ಇರೋ ಒಂದು ಗ್ರೀನರಿ ಅದು ನೋಡ್ಬೇಕು ಅವರು.
ಆನ್ ಮಾರ್ಕೆಟಿಂಗ್ ಅದು.
ಯಾಕಂದರೆ ಮೈಂಡ್ಗೆ ಒಂದು ಸ್ಟಿಮ್ಯುಲೇಷನ್ ತುಂಬ ಇಂಪಾರ್ಟೆಂಟು.
ಇಲ್ಲ, ಇವತ್ತು ಬೆಳಗ್ಗೆ ಆಗಿರೋದು ಗಾಲ್ ಬ್ಲಾಡರ್ ಸರ್ಜರಿ. ಇವಾಗಷ್ಟೇ ಹೇಳಿದ್ವಲ್ಲ, ನೋಡ್ಬೋದು ಸ್ಟೋನ್ಸು ಈ ಪೇಷಂಟ್ದೇನೆ.
ಜಲ್ಲಿ ಕಲ್ಲಿದಂಗಿದೆ.
ಪಿತ್ತ ಮತ್ತೆ ಅದು ಯೆಲ್ಲೋ ಕಲರ್ ಕಾಣ್ತಿದೆಯಲ್ಲ, ಅದೆಲ್ಲ ಕೊಲೆಸ್ಟ್ರಾಲ್ ಡೆಪಾಸಿಟ್.
ಕ್ವಾರಿ ಓನರ್ ಥರ ಅವ್ರೀಗ. ಏನು ಸರ್ ಒಳ್ಳೆ ಸಾಸಿವೆ ಡಬ್ಬ ಥರ ಇಟ್ಟಿದ್ದೀರಾ?
ತಗೊಂಡೋಗೋರ್ಗೆ ಕೊಟ್ಟು ಬಿಟ್ಕೊಡ್ತೀವಿ, ಬೇಡ ಅಂತ ಹೇಳ್ದವ್ರಿಗೆ ನಮ್ದು ಡಬ್ಬಿಲಿ ಬರುತ್ತೆ.
ಪಕ್ಕ ಕಲ್ಲೇ, ಒಂಥರ ಜೆಮ್ ಸ್ಟೋನ್ ಥರ,
ಜಂಪ್ ಸ್ಟೋನ್ ಥರ ಇದೆ. ಇದು ದೊಡ್ಡದು.
20 mm ಬೇಬಿ ಜಲ್ಲಿ ಇದ್ದಂಗೆ ಇದೆ. ಸ್ನೇಹಿತರೆ, ಇದು ಎರಡನೇ ಬಿಲ್ಡಿಂಗ್ ಸ್ನೇಹಿತರೆ. ಅಂದರೆ ಇಲ್ಲಿ ಇನ್ ಪೇಷಂಟು, ಆಪ್ರೇಷನ್ಸು ಮತ್ತು ICU ಇದೆ. ಅದನ್ನು ಕೂಡ ನಾವು ನೋಡೋಣ.
ನೋಡಿ, ಆ ಥರ ರೂರಲ್ ಔಟ್ರೀಚ್ ಪ್ರೋಗ್ರಾಮ್ದು ಅದು ಫ್ರೀ ಇದೆಲ್ಲ ಮಾಡ್ತಾರೆ. ಆ ಥರ ಫ್ರೀ ಡಿಸ್ಟ್ರಿಬ್ಯೂಷನ್ ಆಫ್ ಮೆಡಿಸಿನ್ಸ್. ಸ್ವಲ್ಪ ಕೆಲವು ಟೈಮ್ ಮೋಸ್ಟ್ಲಿ ನೈಟ್ ಟೈಮಲ್ಲಿ ಬರ್ತಾ ಇರ್ತಾರೆ, ಹೊಟ್ಟೆ ನೋವು.
ಲೈಕ್ ಕ್ಯಾಶುಯಾಲಿಟಿ ನೈಟ್ ಕೂಡ ಸರ್ವಿಸ್ ಇದೆ.
ಹಾಂ ಹೌದು, ಇದು 24 hours.
So this is almost 24/7.
So 24 gastroenterologist by the phone ಇದ್ದೇ ಇರ್ತಾರೆ. ಇಲ್ಲಿ ಒಬ್ಬರು ಸೀನಿಯರ್ ಡಾಕ್ಟರ್ ಇರ್ತಾರೆ ಇಲ್ಲಿ through out the night. So 24 ಗಂಟೆ ಯಾವುದೇ ಒಂದು ಗ್ಯಾಸ್ಟ್ರೋಎಂಟ್ರಾಲಜಿಗೆ ಸಂಬಂಧಪಟ್ಟರೆ ಏನೇ ತೊಂದರೆ ಇದ್ರೂ they will be seen by somebody senior.
Very nice.
ಏನೋ ಸ್ವಲ್ಪ ಜಾಂಡೀಸಿಂದ ಬಂದಿದ್ರು. ಯಾಕಂದರೆ ನೋಡಿ ಅವ್ರಿಗೆ ಕಣ್ಣು ಸ್ವಲ್ಪ ಈಗ ಎಲ್ಲೋ ಎನಿಸಿದೆ.
Yellow
ಈಗ ಕೆಲವೊಂದು ಟೈಮು ನಮಗೆ ಇಮಿಡಿಯೇಟಾಗಿ ನೋಡಿದ್ರೆ ಕಾಣಿಸೋದಿಲ್ಲ. ಈಗ ಕೆಲವೊಂದು ಟೈಮು ಈಗ ಕೆಳಗಡೆಗೆ ನೋಡಿ ನೋಡಿ, ಹಾಂ.
ಫುಲ್ ಎಲ್ಲೋ ಇದೆ.
ಸೊ ಆ ಥರ ಕೆಲವೊಂದು ಟೈಮು ಅದು ಯಾರೋ ಒಬ್ಬರು ಎಷ್ಟೊಂದು ಸರಿ ರಿಲೇಟಿವ್ಸೇ ನೋಟಿಸ್ ಮಾಡ್ತಾರೆ ಅಥವಾ ಪೇಷಂಟೇ ಮಿರರಲ್ಲಿ ನೋಟಿಸ್ ಮಾಡ್ಕೊತಾರೆ. ಸ್ವಲ್ಪ ಲಿವರಲ್ಲಿ ಏನೋ ತೊಂದರೆ ಇದೆ, ಅದೆಲ್ಲ ಸ್ವಲ್ಪ ಇಂಪ್ರೂವ್ ಆಗ್ತಾಯಿದೆ ಇವ್ರಿಗೆ.
ಓ
ಸೊ ಸ್ವಲ್ಪ ದಿನ ಔಷಧಿ ಎಲ್ಲ ತೊಗೊಬೇಕಾಗುತ್ತೆ. ಹಾಗಾಗಿ ಇದೊಂದು ಫೈಬ್ರೋ ಸ್ಕ್ಯಾನ್ ಅಂತ ಮಾಡಿದ್ದೀವಿ. ಅಂದರೆ ಲಿವರಲ್ಲಿ ಎಷ್ಟರ ಮಟ್ಟಿಗೆ ಕೊಬ್ಬಿನಾಂಶ ಇದೆ, ಎಷ್ಟರ ಮಟ್ಟಿಗೆ ಲಿವರಲ್ಲಿ ಡ್ಯಾಮೇಜ್ ಇದೆ. ಯಾಕಂದರೆ ಲಿವರು ನಾನು ಹೇಳ್ದಂಗೆ ತುಂಬ ಒಂದು ಕ್ಷಮಿಸುವಂಥ ಆರ್ಗನ್, ಅದು ನಮಗೇನು ತೊಂದರೆ ಕೊಡಲ್ಲ. ಸೊ ಅದು ನನಗೇನು ಹೊಟ್ಟೆ ನೋವಿಲ್ಲ, ಅದರಿಂದ ನನಗೇನು ಲಿವರ್ ಸಮಸ್ಯೆ ಇಲ್ಲ ಅಂತಲ್ಲ. ಸೊ ಎಷ್ಟೊಂದು ಸರಿ ಅವರಿಗೆ ಗೊತ್ತೇ ಆಗಲ್ಲ ಲಿವರಲ್ಲಿ ತೊಂದರೆ ಇದೆ ಅಂತ. ಸೊ ಹಾಗಾಗಿ ಎಷ್ಟೊಂದು ಸರಿ ಕೆಲವೊಂದು ಸ್ಕ್ಯಾನು, ಬ್ಲಡ್ ಟೆಸ್ಟಲ್ಲೋ ಇನ್ನೊಂದರಲ್ಲೋ ಮತ್ತೊಂದರಲ್ಲೋ ಗೊತ್ತಾಗುತ್ತೆ ತೊಂದರೆ ಇದೆ ಅಂತ, ಅಥವಾ ಈ ಥರ ಕಣ್ಣು ಸ್ವಲ್ಪ ಹಳದಿ ಆದಾಗ. ಸೊ ಅದು ನೋಡಿ ಪ್ರಾಂಪ್ಟಾಗಿ ಟ್ರೀಟ್ ಮಾಡೋದು ತುಂಬ ಇಂಪಾರ್ಟೆಂಟು. ಸೊ ಇವರು ಬಂದಾಗ ಸ್ವಲ್ಪ ತುಂಬ ವೀಕ್ ಇದ್ದರು, ಈಗೆಲ್ಲ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ. ಲಿವರಲ್ಲಿ ಕೆಲವೊಂದಷ್ಟು ಚೇಂಜಸ್ ಇದೆ ಇವ್ರಿಗೆ. ಮೋಸ್ಟ್ ಇಂಪಾರ್ಟೆಂಟು ಒಳ್ಳೆ ಆಹಾರ, ನ್ಯೂಟ್ರಿಷನ್ನು, ಏನಾದರೂ ಹವ್ಯಾಸಗಳು ಏನಾದರೂ ಇದ್ದರೆ ಸ್ಟಾಪ್ ಮಾಡ್ಕೊಬೇಕು. ಪ್ಲಸ್ಸು ಸ್ವಲ್ಪ ರೆಗ್ಯುಲರ್ ಒಂದು exercise, fresh fruit and vegetables, ಅಂದರೆ ಹಣ್ಣು ತರಕಾರಿ ಅನ್ನೋದೆಲ್ಲ ಸ್ವಲ್ಪ ಚೆನ್ನಾಗಿ ತೊಗೊಬೇಕು. ಯಾಕಂದರೆ ಲಿವರು ಸ್ವಲ್ಪ ಚೆನ್ನಾಗಿ ರಿಕವರ್ ಆಗಬೇಕಂದ್ರೆ ಅದಕ್ಕೆ ನಾವು ಒಳ್ಳೆ ಆಹಾರ ಕೊಡಬೇಕು. ಸೊ ಈಗ ಕೆಲವರು ನಾನು ನಾನ್ ವೆಜ್ ತಿನ್ನಬಾರ್ದು, ಲಿವರ್ ಜಾಂಡೀಸ್ ಇದೆ. ಈ ಜಾಂಡೀಸ್ ಬಗ್ಗೆ ತುಂಬ ಒಂದು ಮಿಸ್ಕಾನ್ಸೆಪ್ಟ್ಸ್ ಮಿತ್ಸ್ ಇದೆ.
ಮಿತ್ಸಿದೆ.
ಜಾಂಡೀಸ್ನ ಒಂದು ಡಿಸೀಸ್ ಥರ ಅಂದ್ಕೊಂಡಿದ್ದಾರೆ ಕೆಲವರು. ನನಗೆ ಜಾಂಡೀಸ್ ಆಗಿ, ಜಾಂಡೀಸ್ ಅಂದರೆ ಏನು? ಕಣ್ಣಲ್ಲಿ ಹಳದಿ. ಅದು ಯಾವ ಕಾರಣದಿಂದ, ಹಲವಾರು ಕಾರಣಗಳಿದೆ ಅದಕ್ಕೆ, ಯಾವ ಕಾರಣದಿಂದ ಬಂದಿದೆ ಅಂತ ನೋಡ್ತೀವಿ, ಅದರ ಪ್ರಕಾರ ಟ್ರೀಟ್ಮೆಂಟ್ ಕೊಡ್ತಾ ಇರ್ತೀವಿ. ಸೊ ಅದು jaundice it's not a disease, ಅದು ಒಂದು ಸಿಂಪ್ಟಮ್. ಈಗ ಹೊಟ್ಟೆ ನೋವು ಅಂತೀವಲ್ಲ, ಅದು ಒಂದು ಗುಣಲಕ್ಷಣ ಅಷ್ಟೇ ಅದನ್ನು.
ಓ, ಜಾಂಡೀಸ್ is A symptom, ಅದು ಗುಣಲಕ್ಷಣ, ಬೇರೆ ಯಾವುದೋ ಸಮಸ್ಯೆಯೇ ಗುಣಲಕ್ಷಣ ಅದು.
ಹೌದು, jaundice medical, correct. Jaundice is a medical term for yellowness in eyes. ಕಣ್ಣಲ್ಲಿ ಚರ್ಮ ಹಳದಿ ಆಗಿದೆ ಅಂದರೆ ಅದನ್ನು ಜಾಂಡೀಸ್ ಅಂತಾರೆ. ಈಗ ಈ ಹಳ್ಳಿಗಳ ಕಡೆ ಎಲ್ಲ ಜಾಂಡೀಸು ಕಬ್ಬಿನ ಹಾಲು ಅದೆಲ್ಲ ಕುಡಿತಾ ಇರ್ತಾರಲ್ಲ, ಅದು ಏನದು ಹೆಪಟೈಟಿಸ್ ಎ ಅಂತೀವಿ. ಅಂದರೆ ಫುಡ್ಡು ಆಮೇಲೆ ಈ ವಾಟರ್ ಕಂಟ್ಯಾಮಿನೇಷನಿಂದ ಕೆಲವೊಂದು ಟೈಮು ಅದು ನಮಗೆ ಬಂದಿರುತ್ತೆ. ಈ ಹೆಪಟೈಟಿಸ್ ಎ ಅನ್ನೋದು ಅದೊಂದು ವೈರಲ್ ಇನ್ಫೆಕ್ಷನ್, ಅದು ನಮ್ಮ ಲಿವರ್ಗೆ ಡ್ಯಾಮೇಜ್ ಮಾಡುತ್ತೆ. ಅದು ಅದೇನೆಂದರೆ ಕೆಲವೊಂದು ಟೈಮ್ ಬಂದಾಗ ತುಂಬ ಸಿವಿಯರ್ ಆಗಿ ಬರುತ್ತೆ, ಕೆಲವು ದಿನ ತಿನ್ನೋಕ್ಕಾಗೋದಿಲ್ಲ, ಜಾಂಡೀಸ್ ಆಗಿರ್ತಾರೆ, ಎಲ್ಲ ಕಣ್ಣು ಹಳದಿ ಆಗಿರುತ್ತೆ, ಸರಿಯಾಗಿ ಊಟ ಸೇರೋದಿಲ್ಲ. ಆಮೇಲೆ ನಮ್ಮ ಶರೀರನೇ ಫೈಟ್ ಮಾಡುತ್ತೆ, ಫೈಟ್ ಮಾಡಿ ಕ್ಲಿಯರ್ ಮಾಡುತ್ತೆ. ಅದು ಅವ್ರಿಗೆ ಗೊತ್ತಿರೋ ಜಾಂಡೀಸು. ಬಟ್ ಹಂಗಂತ ಹೇಳ್ಬಿಟ್ಟು ಎಲ್ಲರಿಗೂ ಅದೇ ಇದೆ ಅಂತಲ್ಲ.
ಎಲ್ಲರೂ ಕಬ್ಬಿನಲ್ಲಿ ಕುಡ್ಕೊಂಡೆ ವಾಸಿ ಆಗುತ್ತೆ ಅಂತಿಲ್ಲ.
ಕಬ್ಬಿನ ಹಾಲ್ಗೂ ಅದಕ್ಕೂ ಸಂಬಂಧ ಇಲ್ಲ. ಮುಂಚೆ ಅದೇನೋ ಅದು ಸಿಹಿಯಾಗಿ ಸಿಗ್ತಾ ಇತ್ತಂತ ಕುಡಿತಾ ಇದ್ರು ಅಷ್ಟೇ. ಬಟ್ ಕಬ್ಬಿನ ಹಾಲು ಮಾರೋನು ಹಾಕ್ಕೊಂಡಿರ್ತಾನೆ, ಎಲ್ಲ ಥರ ಜಾಂಡೀಸ್ಗೂ ನಾನು ಕ್ಯೂರ್ ಮಾಡ್ತೀನಿ ಅಂತ.
ಅಯ್ಯೋ,
ಅದು ಒಂದು ಅದು ಮಾರ್ಕೆಟಿಂಗ್.
ಅವನ್ ಮಾರ್ಕೆಟಿಂಗ್ ಅದು.
ನಮ್ಮ ದೇಶದವರು ಮಾರ್ಕೆಟಿಂಗಲ್ಲಿ ತುಂಬ ಎಕ್ಸ್ಪರ್ಟ್ಸ್ ಇರ್ತಾರೆ. ಸೊ ಅದು ಆ ಕಬ್ಬಿನ ಹಾಲಿಗೂ ಅದಕ್ಕೂ ಸಂಬಂಧ ಇಲ್ಲ.
ಮಾರ್ಕೆಟಿಂಗ್ ಮಾಡಿ ಬಕ್ರಾ ಮಾಡೋಲ್ಲ ಎಕ್ಸ್ಪರ್ಟ್ಸು.
ಬಟ್ ಅದೇನೆಂದರೆ ಅವರಿಗೆ ಆಲ್ರೆಡಿ ಅಪಿಟೈಟ್ ಹೋಗಿರುತ್ತೆ, ಅಂದರೆ ಊಟ ತಿನ್ನಬೇಕಂತ ಒಂದು ಇಷ್ಟ ಇರೋದಿಲ್ಲ.
ಆ ಡ್ರೈವ್ ಹೋಗಿರುತ್ತೆ.
ಅಂಥ ಟೈಮಲ್ಲಿ ಅವ್ರಿಗೆ ಒಂದು ಕಬ್ಬಿನ ಹಾಲು ಏನಾದ್ರು ಕೊಟ್ಟರೆ ಏನೋ ಒಂದು ಸ್ವಲ್ಪ ಫ್ರೂಟ್ ಜ್ಯೂಸಸ್ ಅಂಥವೆಲ್ಲ ಮುಂಚೆ ಇರ್ತಾ ಇರಲಿಲ್ವಲ್ಲ ಮನೆಯಲ್ಲಿ, ಮಿಕ್ಸಿಗಳು ಅವು ಇವು ಆವಾಗ ಸಿಗ್ತಾ ಇದ್ದೇ ಇದೆ ಇದು. ಹಾಗಾಗಿ ಅವ್ರಿಗೆ ಸ್ವಲ್ಪ ಏನೋ ರಿಲೀಫ್ ಸಿಗೋದು.
ಮತ್ತು ರೈತರು ಕಬ್ಬು ಬೆಳೆಯೋರು, ಅದನ್ನೇ ಅರ್ದು ಕುಡಿಸೋರು.
ಕರೆಕ್ಟು. ಸೊ ಹಂಗಾಗಿ ಅದು ಕಬ್ಬಿನ ಹಾಲು. ಈಗ ಹೊರಗಡೆ ದೇಶಗಳೆಲ್ಲ ಕಬ್ಬಿನ ಹಾಲಿಲ್ಲ, ಅವರೆಲ್ಲ ಜಾಂಡೀಸ್ ಹೆಂಗೆ ಕ್ಯೂರ್ ಮಾಡ್ಕೊತಾರೆ, ಸರಿನಾ? ಸೊ ಯಾಕಂದರೆ ರೋಗ ಎಲ್ಲ ಕಡೆ ಒಂದೇ ಇರುತ್ತೆ.
ಅಯ್ಯೋ, ಸೊ UKದವ್ರ ಬಾಡಿ ಬೇರೆ, ಇಂಡಿಯನ್ಸ್ ಬಾಡಿ ಬೇರೆ, ಆಫ್ರಿಕನ್ ಬಾಡಿ ಹಿಂಗಿಲ್ಲ.
ಸೊ ಆ ಥರ ಮೆಡಿಸಿನ್ ಬುಕ್ಸ್ ಎಲ್ಲ ಒಂದೇ ಆಯಿತಾ, ಇಂಡಿಯಾಗೆ ಅಂತ ಸಪ್ರೇಟ್ ಇಲ್ಲ.
ಓ, ಇಂಡಿಯಾಗೆ ಅಂತ ಏನು ಸಪ್ರೇಟ್ ಬರೋದಕ್ಕಿಲ್ಲ.
ಕರೆಕ್ಟ್. ಈಗ ಸೆಲೆಬ್ರಿಟೀಸ್ ಎಲ್ಲ ಅದು ಇದು ಗುಟ್ಕಾಗಳೆಲ್ಲ ಅಡ್ವರ್ಟೈಸ್ ಮಾಡಿ ಅವ್ರೋಗಿ ಏನು ತಿಂತಾರಲ್ಲ, ಅವ್ರೋಗಿ ಜಿಮ್ಮಲ್ಲಿ ಅಲ್ಲಿ ಎಕ್ಸಸೈಸ್ ಮಾಡಿ ಒಳ್ಳೆ ಆಹಾರ ತೊಗೊತಾ ಇರ್ತಾರೆ. ಸೊ ಅದನ್ನು
ಈ ಮೊನ್ನೆ ಒಬ್ಬರು ಸೆಲೆಬ್ರಿಟಿ ಇಂಟರ್ವ್ಯೂ ನೋಡ್ತಾ ಇದ್ದೆ. ನಾನು ಏನು ಜಂಕ್ ತಿನ್ನಲ್ಲ, ನಾನೇನು ತಿನ್ನಲ್ಲ, ನಾನು ಕುಡಿಯಲ್ಲ, ಸ್ಮೋಕ್ ಮಾಡಲ್ಲ, ಏನು ಮಾಡಲ್ಲ, ನಾನು ಡೈಲಿ 2 ಅವರ್ಸ್ ಬೆಳಗ್ಗೆ 1 ಅವರ್ ಸಂಜೆವರೆಗೆ ಎಕ್ಸಸೈಸ್ ಮಾಡ್ತೀನಿ ಅಂತ ಹೇಳ್ತೀರಿ. ಹೌದು, ಅವ್ರ ಆ್ಯಡ್ಸ್ ಎಲ್ಲ ಚೆಕ್ ಮಾಡಿದೆ. ಗುಟ್ಕಾ ಹಾಕೊಳ್ಳಿ, ಕುಡೀರಿ, ಆ ಕಪ್ ಕಲರ್ ಜ್ಯೂಸ್ ಒಂದು ಬರುತ್ತಲ್ಲ ಅದನ್ನು ಕುಡೀರಿ, ಹಿಂಗೆ ತಿನ್ನಿ, ಆರಾಮಾಗಿರಿ, ಬಿಂದಾಸಾಗಿರಿ ಅಂತ ಹೇಳ್ತೀವಿ. ನಾವು ಆ ಇಂಟರ್ವ್ಯೂನ ಕಡಿಮೆ ಜನ ನೋಡ್ತಾರೆ, ಈ ಆ್ಯಡ್ನ ಕೋಟ್ಯಾಂತರ ಜನ ನೋಡ್ತಾರೆ.
ಹೌದು. ಈಗ ನಾವು ಈ ಸೈಂಟಿಫಿಕ್ ಇನ್ಫಾರ್ಮೇಷನ್ ಹಾಕಿ ಕೆಲವೊಂದು ಫ್ಯಾಕ್ಟ್ ಬೇಸ್ಡ್ ವೀಡಿಯೋಸ್ ಎಲ್ಲ ಮಾಡ್ತಾ ಇದ್ದೀವಿ, ಕನ್ನಡದಲ್ಲೂ ಇಂಗ್ಲೀಷಲ್ಲೂ. ನಾವು ಮಾಡೋ ವೀಡಿಯೋಸ್ಗೆ ಎಲ್ಲ ಒಂದು 2000 3000 ವ್ಯೂಸ್ ಈ ಥರ ಇರುತ್ತೆ. ಈಗ ಅದೇ ಫ್ಯಾಟಿ ಲಿವರ್ ಅಂದ್ಕೊಳ್ಳಿ, ಫ್ಯಾಟಿ ಲಿವರ್ನ ನೀವು ಗೋಮೂತ್ರ ತಲೆ ಮೇಲೆ ಹಾಕ್ಕೊಳ್ಳಿ, ಹೋಗಿಸ್ಕೊಳ್ಳಿ ಅಂದರೆ ಅದಕ್ಕೊಂದು 15 ಲಕ್ಷ ವ್ಯೂ ಇರುತ್ತೆ. ಯಾಕಂದರೆ ನಮ್ಮ ಜನರಿಗೆ ಬೇಕಾಗಿರೋದು ಆ ಥರ ನಂಬಿಕೆಗಳು.
ನಂಬಿಕೆಗಳು. ಬಟ್ ಹೋಗಲ್ವಾ?
ಬಟ್ ಹೋಗೋಂಗಿದ್ರೆ ಆ ವಿಡಿಯೋಸ್ನೆಲ್ಲ ನಾವು ಮಾಡ್ಬಿಡ್ತಾ ಇದ್ವಿ. ಇದಕ್ಕೆಲ್ಲ ಸೈಂಟಿಫಿಕ್ ಎವಿಡೆನ್ಸ್ ಏನಿದೆ? ಕೆಲ ಈಗ ನಾವು ಏನೇ ಈಗ ಮೆಡಿಸಿನ್ಸಲ್ಲಿ ಈಗ ಯಾವುದೋ ಒಂದು ಮಾತ್ರೆ ಯೂಸ್ ಮಾಡ್ತೀವಿ, ಒಂದು ಇಂಜೆಕ್ಷನ್ ಯೂಸ್ ಮಾಡ್ತೀವಿ ಅಂದರೆ ಅದಕ್ಕೆ ಒಂದು ಕ್ಲಿನಿಕಲ್ ಟ್ರಯಲ್ ಆಗಿರುತ್ತೆ. ಸಾವಿರಾರು ಜನದಲ್ಲಿ ಅದನ್ನು ಸ್ಟಡಿ ಮಾಡಿರ್ತಾರೆ. ಅದು ಹ್ಯೂಮನ್ ಬೀಯಿಂಗ್ಸಲ್ಲಿ ಸ್ಟಡಿ ಮಾಡೋಕ್ಕೆ ಮುಂಚೆ ಅನಿಮಲ್ ಮಾಡಲ್ಸಲ್ಲಿ ಸ್ಟಡಿ ಮಾಡಿರ್ತಾರೆ, ಹ್ಯೂಮನ್ ಕೊಡೋಕ್ಕೆ ಸೇಫಾ ಇಲ್ವಾ ಫಸ್ಟ್ ಆಫ್ ಆಲ್ ಅಂತೇಳಿ. ಸೊ ಆ ಥರ ಮಲ್ಟಿಪಲ್ ಲೆವೆಲ್ಸಲ್ಲಿ ಟ್ರಯಲ್ ಆಗಿ ಅಲೋಪತಿ ಅನ್ನೋದು 200 ಇಯರ್ಸ್ ಮೇಲೆ ಡೆವಲಪ್ ಆಗಿದೆ ಅದು. ಈಗ ಅಲೋಪತಿ ಏನಂದರೆ ವಿಜ್ಞಾನ, ತಂತ್ರಜ್ಞಾನ, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿನ ಕಂಬೈನ್ ಮಾಡಿ ಡೆವಲಪ್ ಆಗಿದೆ. ಹಾಗಾಗಿ ಅದು ಮುಂದುವರಿತಾ ಇದೆ. ಸೊ ಹಾಗಾಗಿ
ಸ್ನೇಹಿತರೆ, ಇದು ICU. ಸ್ನೇಹಿತರೆ, ಇದು ICU ಮತ್ತು OT rooms. ಒಳಗಡೆಗೆ ಹೋಗೋಣ ಬನ್ನಿ.
ಇಲ್ಲಿಂದ ಈಗ ಆಪ್ರೇಷನ್ ಆಗಿರೋಂಥ ಪೇಷಂಟು ಫಸ್ಟು ಇಲ್ಲಿಗೆ ಬರ್ತಾರೆ. ಇದು ನಮ್ಮ ಒಂದು ಇಂಟೆನ್ಸಿವ್ ಕೇರ್ ಪೇಷಂಟ್ ಇದು. ಅಂದರೆ ಇಲ್ಲಿ ಕ್ಲೋಸ್ ಮಾನಿಟ್ರಿಂಗ್ ಅಂತ ಕೆಲವೊಂದು ಸರ್ಜರೀಸ್ ಎಲ್ಲ ಆಗಿರುತ್ತೆ. ಈಗ ಒಂದು ಗಾಲ್ ಬ್ಲ್ಯಾಡರ್ ಸರ್ಜರಿ ಆಗಿರ್ಬೋದು, ಅಪೆಂಡಿಕ್ಸ್ ಆಗಿರ್ಬೋದು, ಅಥವಾ ಹರ್ನಿಯಾ ಆಪ್ರೇಷನ್ ಆಗಿರ್ಬೋದು, ಅಥವಾ ಕೆಲವೊಂದು ಜಠರ, ಕರಳು, ಯಾವುದೋ ಒಂದು ಕ್ಯಾನ್ಸರ್ ಆಪ್ರೇಷನ್ಸ್, ಕ್ಯಾನ್ಸರ್ಸ್ ಎಲ್ಲ ತೆಗೆದಿರ್ತೀವಲ್ಲ ಅಂಥ ಆಪ್ರೇಷನ್ಸ್ ಆಗಿರೋರು ಆಪ್ರೇಟಿಂಗ್ ಥಿಯೇಟ್ರಿಂದ ಫಸ್ಟು ಇಲ್ಲಿಗೆ ಬರ್ತಾರೆ. ಫಸ್ಟ್ ಸ್ಟೇಜ್ ಇದು ಇಂಟೆನ್ಸಿವ್ ಕೇರ್. ಇಲ್ಲಿ ಸ್ವಲ್ಪ ಕ್ಲೋಸಾಗಿ ಮಾನಿಟರ್ ಮಾಡ್ತಾ ಇರ್ತಾರೆ. ಇಲ್ಲಿ ಒಂದು ಪೇಷಂಟ್ ಇದ್ದರೆ ಒಂದು ನರ್ಸ್ ಇರ್ತಾರೆ, ಒಬ್ರಿಗೆ ಒಬ್ಬರು. ಸೊ 1:1 ರೇಷಿಯೋ, ಅಂದರೆ ಪೇಷಂಟ್ನ ಕ್ಲೋಸ್ ಮಾನಿಟ್ರಿಂಗ್ ಬೇಕಂತೇಳಿ.
Super, one bed one nurse, great,
ಒಂದು ಈಗ ವಾರ್ಡಲ್ಲಿ 6 ಪೇಷಂಟ್ನ ಒಬ್ಬರು ನರ್ಸ್ ನೋಡ್ಕೊಬೋದು, ಯಾಕಂದರೆ ಆ ಥರ ಬೇಸ್ಡ್ ಆನ್ that ಇದು.
super,
ಸೊ ಹಾಗಾಗಿ ಅವ್ರಿಗೆ ಸ್ವಲ್ಪ ಒಂದು ಕ್ಲೋಸ್ ಮಾನಿಟ್ರಿಂಗ್ ಇರುತ್ತೆ. ಏನಾದರೂ ಫ್ಲಕ್ಚುಯೇಷನ್ಸು, BP ಆಗಲಿ, ಪಲ್ಸ್ ಆಗಲಿ, ಏನೇ ಒಂದು ಇದ್ರೂ ಅದನ್ನು ಪ್ರಾಂಪ್ಟಾಗಿ ಅಟೆಂಡ್ ಮಾಡ್ತಾ ಇರ್ತಾರೆ.
okay, great.
So ಸ್ವಲ್ಪ ನಾವು ಎಲ್ಲ ಕಡೆ ಒಂದು ಸ್ವಲ್ಪ ಗಾಳಿ ಬೆಳಕಿಗೆ ತುಂಬ ಇಂಪಾರ್ಟೆನ್ಸ್ ಕೊಟ್ಟಿದ್ದೀವಿ. ಯಾಕಂದರೆ ICUಲಿದ್ರೂ ಪೇಷಂಟು ಸ್ವಲ್ಪ ಹೊರಗಡೆ ಇರೋ ಒಂದು ಗ್ರೀನರಿ ಅದು ನೋಡ್ಬೇಕು ಅವರು. ಯಾಕಂದರೆ ಮೈಂಡ್ಗೆ ಒಂದು ಸ್ಟಿಮ್ಯುಲೇಷನ್ ತುಂಬ ಇಂಪಾರ್ಟೆಂಟು.
ಓಹೋ,
ಯಾಕಂದರೆ ಎಷ್ಟೊಂದು ಕಡೆ ಹಾಸ್ಪಿಟಲ್ಸಲ್ಲಿ ಒಳಗಡೆ ಒಂಥರ ಕ್ಲೋಸ್ಡ್ ಇದು ಒಂದು ಕ್ಲಾಸ್ಟ್ರೋಫೋಬಿಕ್ ಇರುತ್ತೆ.
ಕ್ಲೋಸ್
ಏನಾದರೂ ವಿಂಡೋ ನೋಡಿದ್ರು ಹೊರಗಡೆ ಇನ್ನೊಂದು ದೊಡ್ಡ ಬಿಲ್ಡಿಂಗ್ ಕಾಣಿಸ್ತಾ ಇರುತ್ತೆ. ಸೊ ಇಲ್ಲಿ ನಾವು ತುಂಬ ಈ ನ್ಯಾಚುರಲ್ ಲೈಟ್ ಆ್ಯಂಡ್ ಇದಕ್ಕೆ ತುಂಬ ಇಂಪಾರ್ಟೆನ್ಸ್ ಕೊಟ್ಟಿದ್ವಿ. ಈಗ ಪೇಷಂಟ್ ಇಲ್ಲಿ ಮಲಗಿದ್ರು ಅವ್ರಿಗೆ ಏನೋ ಒಂದು ಸ್ಟಿಮ್ಯುಲೇಷನ್ ಇರುತ್ತೆ. ಈಗ ಹೊರಗಡೆ ಒಂದು ಎಲೆನೋ ಪಕ್ಷಿನೋ ಕೂತಿರೋದು ಮರದ ಮೇಲೆ. ಸೊ ಈ ಥರ ಎಲ್ಲ ಒಂದು ಎವ್ರಿ ರೂಮ್ಗೆ ಈ ಥರ ಒಂದು ಕಾನ್ಸೆಪ್ಟ್ ಕೊಟ್ಟಿದ್ವಿ.
ಅಂದರೆ ಜೀವನಕ್ಕೆ, ಜೀವನ ಪ್ರೀತಿ ಹೆಚ್ಚು ಮಾಡೋಕ್ಕೆ ಒಂದು ಕಾರಣ ಅದು.
ಹೌದು,
ಓ, ನಾನು ಹೊರಗಡೆ ಹೋಗ್ಬೇಕು, ಗ್ರೀನ್ ನೋಡಬೇಕು ಅಂತ ಅನಿಸುತ್ತೆ, ಬೇಗ ಗುಣ
ಕರೆಕ್ಟ್. ಸೊ ಪೇಷಂಟು ರಿಕವರಿನೂ ತುಂಬ it's definitely ಅದು ಒಂಥರ ಸೈಂಟಿಫಿಕಲಿ ಪ್ರೂವನ್. ಸೊ ಯಾಕಂದರೆ ಮೈಂಡ್ ಅವರು ಒಂಥರ ಮಾನಸಿಕ ಆರೋಗ್ಯ ಅನ್ನೋದೇನಿರುತ್ತಲ್ಲ, ಅವರ ಪೋಸ್ಟ್ ಆಪರೇಟಿವ್ ರಿಕವರಿಗೂ ಅದು ತುಂಬ ಇಂಪಾರ್ಟೆಂಟು. ಸೊ ಯಾಕಂದರೆ ಕೆಲವೊಂದು ಟೈಮು ಮೋಸ್ಟ್ ಆಫ್ the ನಮ್ಮ ಪೇಷಂಟ್ಸ್ ಎಲ್ಲ ಒಂದಿನ ಎರಡು ದಿನ ಎಲ್ಲ ಡಿಸ್ಚಾರ್ಜ್ ಆಗ್ತಾ ಇರ್ತಾರೆ. ಮೋಸ್ಟ್ ಆಪ್ರೇಷನ್ಸ್ ಎಲ್ಲ ಮಿನಿಮಲಿ ಇನ್ವೇಸಿವ್, ಅಂದರೆ ಲ್ಯಾಪ್ರೋಸ್ಕೋಪಿಕ್ ಸರ್ಜರೀಸ್ ಕಟ್ ಇಲ್ದೇ ಮಾಡ್ತಾ ಇರ್ತೀವಿ ಸಣ್ಣ ಕಟ್ಟಲ್ಲಿ.
ಜಾಸ್ತಿ ಕಟ್ಟುಗಳಿಲ್ಲ.
ಹಾಗಾಗಿ ರಿಕವರಿ ಟೈಮ್ ಕ್ವಿಕ್ ಇರುತ್ತೆ. ಬಟ್ ಕೆಲವರು ಸ್ವಲ್ಪ ಕಾಂಪ್ಲಿಕೇಟೆಡ್ ಕ್ಯಾನ್ಸರ್ ಸರ್ಜರೀಸ್ ಅಂಥವರು ಜಾಸ್ತಿ ದಿನ ಇರಬೇಕಾಗುತ್ತೆ. ಸೊ ಅಂಥವ್ರಿಗೂ ಒಂಥರ ಒಂದು ಅಟ್ಮಾಸ್ಫಿಯರ್ ಅನ್ನೋದು ಸ್ವಲ್ಪ ಒಂದು ಕ್ಲಾಸ್ಟ್ರೋಫೋಬಿಕ್ ಇಲ್ಲದೇ ಒಂದು ಡೇಲೈಟ್ ಅನ್ನೋದು ಇರಬೇಕು ಅಂತ ಈ ಒಂದು ಕಾನ್ಸೆಪ್ಟಲ್ಲಿ ಇಟ್ಟಿರೋದು. ಅಂದರೆ ಇದು ಸ್ವಲ್ಪ ಈ ಇನ್ಫೆಕ್ಷನ್ ಪಾಯಿಂಟ್ ಆಫ್ ವ್ಯೂ ಎಲ್ಲ ಒರೆಸ್ಕೊಳ್ಳೋದು. ಈಗ ಮೇಲ್ಗಡೆ ಸರ್ಫೇಸು ನೋಡಿ, ಅದು ಎಲ್ಲ everything can be wiped.
Oh, correct correct correct.
So ಪ್ರತಿಯೊಂದೂ, ಯಾಕಂದರೆ ಈ ಹೈಜೀನು, ಧೂಳು ಪ್ರತಿಯೊಂದೂ ನಾವು ನೀಟಾಗಿ ವೈಪ್ ಮಾಡೋ ಹಂಗಿರಬೇಕು, ಯಾವುದು ಎಲ್ಲೂ ಕುತ್ಕೊಬಾರ್ದು ಏನೂ.
ಯಾವ ಧೂಳು ಒಂದು ಕಣ್ಣಾನು ಕುತ್ಕೋಬಾರ್ದು. ಹ್ಞೂ ಹ್ಞೂ
So everything has to be neatly cleaned.
cleaned.
ಯಾಕಂದರೆ ಈಗ ಕೆಲವೊಂದು ಹರ್ನಿಯಾ ಆಪ್ರೇಷನ್ಸ್ ಅವೆಲ್ಲ ಸ್ವಲ್ಪ ಇನ್ಫೆಕ್ಷನ್ ಅನ್ನೋದು ರಿಸ್ಕು ಅದೆಲ್ಲ ಇರಬಾರ್ದು ಯಾವುದೇ ಥರ.
ಓಕೆ ಓಕೆ, ಬನ್ನಿ, ಚೆನ್ನಾಗಿದೆ ಇದು.
ಇವರು ತಂದೆನ ಕರ್ಕೊಂಬಂದಿದ್ರು ಹೊಟ್ಟೆ ನೋವು ಅದು ಇದು ಅಂತ, ಸ್ವಲ್ಪ ಏಜ್ ಆಗಿರೋರು. ಈಗ ಕೆಲವೊಂದೆಲ್ಲ ಟೆಸ್ಟ್ಗಳಾದಮೇಲೆ ಒಳಗಡೆ ಅದು TB ಅಂತ ಗೊತ್ತಾಯಿತು. ಈಗ ನಮ್ಮ ಅಬ್ಡಮಿನಲ್ TB, ಹೌದು.
ಕರಳಲ್ಲ, ಕರಳಲ್ಲಿ ಅಬ್ಡಮನ್ ಜಠರದ್ದು.
ಸೊ ಇದು ಕರಳಲ್ಲಿ. ಸೊ ಹಾಗಾಗಿ ಏನಾಗುತ್ತೆ ಅಂದರೆ ಈಗ ಆ TBಗೆ ಟ್ರೀಟ್ಮೆಂಟ್ ಕೊಟ್ಟರೆ ಒಂದು ರಿಕವರಿ ಅನ್ನೋದು ತುಂಬ ಫಾಸ್ಟಾಗುತ್ತೆ. ಈಗ TB ಅಂದರೆ ಎಷ್ಟೊಂದು ಜನಕ್ಕೆ ಗೊತ್ತೇ ಇರೋದಿಲ್ಲ. ಸೊ ಇದು ಒಂದು ಎಕ್ಸಾಂಪಲ್ಲು. ಏಕೆಂದರೆ ಅದಕ್ಕೆ right type of test, right type of scan ಅದು ಮಾಡಿ, ಆಮೇಲೆ ಒಳಗಡೆ ಲ್ಯಾಪ್ರೋಸ್ಕೋಪ್ ಹಾಕಿ ನಾವು ನೋಡಿ, ಹೌದು ಇದೆಲ್ಲ TB ಇದೆ, ಕ್ಯಾನ್ಸರ್ ಅಲ್ಲ ಅಂತ. ಯಾಕಂದರೆ ಮುಂಚೆ ಅದು ಕ್ಯಾನ್ಸರ್ ಇರ್ಬೋದಾ ಅಂತ ಸಂಶಯ ಇತ್ತು. ಸೊ ಕ್ಯಾನ್ಸರ್ಗೂ TBಗೂ ತುಂಬ ಡಿಫ್ರೆನ್ಸ್ ಇದೆ. ಯಾಕಂದರೆ TB ಕಂಪ್ಲೀಟಾಗಿ ಕ್ಯೂರ್ ಮಾಡೋವಂಥದ್ದು ಒಂದು 6 ತಿಂಗಳ ಟ್ರೀಟ್ಮೆಂಟಲ್ಲಿ. ಸೊ ಹಾಗಾಗಿ ಈಗ ಟ್ರೀಟ್ಮೆಂಟ್ ಶುರು ಮಾಡಿದ್ದೀವಿ.
Very nice.
ಈಗ ಅವರು ಈಗ ತಾನೇ ಶುರು ಮಾಡಿದ್ದಾರೆ ಟ್ರೀಟ್ಮೆಂಟು. ಸೊ ಸ್ವಲ್ಪ ಔಟ್ ಪೇಷಂಟ್ ಬೇಸಿಸ್ ಮೇಲೆ ಬಂದು ನೋಡಬೇಕಾಗುತ್ತೆ. ರಿಕವರಿ ಎಲ್ಲ ಆಗ್ತಾ ಇದ್ದಾರೆ ಚೆನ್ನಾಗಿ. ಸೊ ಈಗ ಡಿಸ್ಚಾರ್ಜ್ ಮಾಡ್ತಾ, ಇವತ್ತು ಡಿಸ್ಚಾರ್ಜ್ ಆಗ್ತದೆ ಅಂತ.
All the best, ಶುಭವಾಗಲಿ ಸರ್.
ಓಕೆ,
ಏನು ಸರ್ ಇದು?
ಇದು ಪೇಷಂಟ್ ರೂಮ್ಸ್ ಇದು. ಸೊ ಎಲ್ಲ ಇಂಡಿವಿಜುವಲ್ ರೂಮ್ಸ್ ಇದೇ ಥರನೇ. ಒಂದು ಕಾಮ್ ಅಟ್ಮಾಸ್ಫಿಯರ್, ಎಲ್ಲ ಒಂಥರ ವೆಲ್ it, ಗಾಳಿ, ಬೆಳಕು ಅದೆಲ್ಲ.
ಆಬಾ
ಸೊ
ನೋಡಿ, ಇಷ್ಟು ಒಳ್ಳೆ ಗಾಳಿ ಬೆಳಕು ಬರ್ತಾ ಇದೆ ಇಲ್ಲಿ, ಮತ್ತು ಸುತ್ತ ಗ್ರೀನ್ರಿ, ಒಳ್ಳೆ ಜಾಗ, ಒಳ್ಳೆ ಏರಿಯಾ, ಒಳ್ಳೆ ವಾತಾವರಣ.
ಪೇಷಂಟ್ ಅಟೆಂಡರ್ ಮಲ್ಕೊಳ್ಳೋದಕ್ಕೆ, ಕೂತ್ಕೊಳ್ಳೋದಕ್ಕೆ, ಇವರು ಪೇಷಂಟ್ ಬೆಡ್ಡು.
ಹಾಂ,
ಸೊ ಎಲ್ಲ ಈ ಥರ ಇಂಡಿವಿಜುವಲ್ ಆಗಿ.
ವಿತ್ ಟಾಯ್ಲೆಟ್ಸ್,
ಯಾಕಂದರೆ ಈಗ ಏನಾಗ್ತದೆ ಅಂದರೆ ಎಷ್ಟೊಂದು ಜನ ಒಬ್ಬರ ಪಕ್ಕ ಒಬ್ಬರು ಪೇಷಂಟ್ಸ್ ಮಲಗೋಕ್ಕೆ ಇಷ್ಟಪಡ್ತಾ ಇಲ್ಲ. ಯಾಕಂದರೆ ಮುಂಚೆ ಫೆಸಿಲಿಟೀಸ್ ಇರ್ತಾ ಇರಲಿಲ್ವಲ್ಲ, ಹಾಗಾಗಿ ಈಗ ಈ ಕೋವಿಡ್ ಎಲ್ಲ ಬಂದೋದ್ಮೇಲೆ ಎಷ್ಟೊಂದು ಜನ ಸ್ವಲ್ಪ ಹೆದರ್ತಾರೆ, ಅವ್ರಿಗೆ ಇನ್ಫೆಕ್ಷನ್ ಇದ್ದರೆ ನನಗೆ ಬರುತ್ತಾ. ಈಗ ಒಂದು ಪೇಷಂಟ್ TB ಅಂತ ಹೇಳಿದೆ, ಅದು TB ಹರಡೋ ಅಂಥ TB ಅಲ್ಲ ಅದು, ಯಾಕಂದರೆ ಕರಳಲ್ಲಿರೋದು ಅದು. ಬಟ್ ಜನ ಕೆಲವು ಟೈಮ್ ಯಾರೋ ಒಬ್ರು ಕೇಳಿಸ್ಕೊತಾರೆ, ಪೇಷಂಟ್ ಬಗ್ಗೆ ನಾವು ಮಾತಾಡ್ತಾ ಇರ್ತೀವಿ. ಇದೇನಂದರೆ ಸ್ವಲ್ಪ ಪೇಷಂಟ್ ಕಾನ್ಫಿಡೆನ್ಷಿಯಾಲಿಟಿ ಇರುತ್ತೆ, ಏನೇ ಇದ್ರೂ ರೂಮ್ ಒಳಗಡೆ ಇರುತ್ತೆ, ಪ್ರೈವೇಸಿ ಇರುತ್ತೆ.
ಅವ್ರ ಪ್ರೈವಸಿ ಇರುತ್ತೆ, ಮತ್ತು ಇನ್ಶೂರೆನ್ಸ್ ಇರುತ್ತೆ ಸರ್ ಗ್ಯಾಸ್ಟ್ರೋಗೆ.
ಹಾಗಾಗಿ ಅಂದರೆ ಎಲ್ಲ ಅದು ಈಗ ಮೋಸ್ಟ್ ಆಫ್ the people ಈಗ ಸಿಟಿಲಿರೋರೆಲ್ಲ ಇನ್ಶೂರೆನ್ಸ್ ಇರೋ ಅಂಥವರೇ ಬರ್ತಾರೆ. ಗ್ಯಾಸ್ಟ್ರೋಎಂಟ್ರಾಲಜಿ ಅಂದರೆ ನಾವು ಎಲ್ಲ ಥರದ ಸರ್ಜರಿ ಪ್ರೊಸೀಜರ್ಸು ಅಂದರೆ ಒಂದು ಸ್ಪೆಸಿಫಿಕ್ ರೀಸನ್ ಇರಬೇಕು, ಏನೋ ಒಂದು ಒಳ್ಳೆ ಕಾರಣದಿಂದನೇ ಅಡ್ಮಿಟ್ ಆಗಿ ಟ್ರೀಟ್ಮೆಂಟ್ ಕೊಟ್ಟು ಪ್ರಾಪರಾಗಿ ಅದರ ಪ್ರಕಾರ ಅವರು ಇದಾದರೆ ಇನ್ಶೂರೆನ್ಸ್ ಇರುತ್ತೆ. ಈಗ ಬರೀ ಏನೋ ಒಂದು ಸಣ್ಣ ಟೆಸ್ಟ್ ಮಾಡಿಸ್ಕೊಳ್ಳೋಕೆ ನನಗೆ ಅಡ್ಮಿಟ್ ಮಾಡಿ ಅಂದರೆ ಅದಕ್ಕೆಲ್ಲ ಇನ್ಶೂರೆನ್ಸ್ ವ್ಯಾಲಿಡ್ ಇರೋಲ್ಲ. ಈಗ ಹೊಟ್ಟೆ ನೋವಿಂದ ಬಂದಿದ್ದಾರೆ ಅಥವಾ ಅವ್ರಿಗೆ ಫರ್ದರ್ ಟೆಸ್ಟ್ ಆಗಿದೆ, ಅದ್ರ ಜೊತೆಗೆ ಫರ್ದರ್ ಮೆಡಿಸಿನ್ಸು ಏನು ಎಲ್ಲ ಕೊಟ್ಟು ಒಂದು ದಿನನೋ 2 ದಿನ ಹಾಸ್ಪಿಟ್ಲಲ್ಲಿ ಸ್ಪೆಂಡ್ ಮಾಡಿದ್ದಾರೆ ಅಂದರೆ ಅಂಥವರು ನ್ಯಾಚುರಲ್ ಇನ್ಶೂರೆನ್ಸ್ ಅದೆಲ್ಲ ಕ್ಲೈಮ್ ಆಗುತ್ತೆ.
But gastro is covered under health insurance.
ಹಾಂ, Gastroenterology ಪ್ರತಿಯೊಂದು ಸ್ಪೆಷಾಲಿಟಿನೂ covered under insurance.
Correct, dental cover ಆಗಲ್ಲ ಅಂತಿದ್ದಾರೆ, ಅದಕ್ಕೆ ಕೇಳಿದೆ.
In fact common problems night time ಸರ್ಜರಿಗಳು ಮಾಡೋವಂಥ ಅವಶ್ಯಕತೆ, ರಾತ್ರಿ ಹೊತ್ತು ಈ ಹೊಟ್ಟೆಗೆ ಸಂಬಂಧ ಅಂದರೆ ಅಬ್ಡಾಮಿನಲ್ ಸರ್ಜರೀಸ್ ಏನಿರುತ್ತೆ ಅವೆಲ್ಲ ಗ್ಯಾಸ್ಟ್ರೋಎಂಟ್ರಾಲಜಿ ಸರ್ಜರೀಸೇ ಇರುತ್ತೆ. ಕಾರ್ಪೊರೇಟ್ ಹಾಸ್ಪಿಟಲ್ಸು ಯಾವ ಮಲ್ಟಿ ಸ್ಪೆಷಾಲಿಟಿ ಎಲ್ಲಿ ಹೋದ್ರೂ. ಹಾಗಾಗಿ ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಸರ್ಜರೀಸು ತುಂಬ ಕಾಮನ್ ಇದು. ಸೊ ಹಾಗಾಗಿ most insurances will not have any issue. Dental cosmetic ಅದು ಸ್ವಲ್ಪ ಡಿಫ್ರೆಂಟು, ಯಾಕಂದರೆ ಇದು ಅಕ್ಯೂಟ್ ಪೇಯ್ನಿಂದನೂ ಬರ್ಬೋದು. ಕೆಲವು ಟೈಮ್ ಪ್ಯಾಂಕ್ರೆಟೈಟಿಸ್ ಅಂತ ಬಂದರೆ ಕೆಲವು ಟೈಮ್ ICUಲ್ಲೇ 4-5 ದಿನ ಇರ್ತಾರೆ ಪೇಷಂಟು. ಸೊ ಹಾಗಾಗಿ there is no exemption, every patient will be covered.
Okay, super super. So ನಿಮ್ಮ ಆಸ್ಪತ್ರೆ ಇನ್ಶೂರೆನ್ಸ್ ತಗೋತೀರಿ?
ಹೌದು ಹೌದು.
ಸೊ ಹೆಲ್ತ್ ಇನ್ಶೂರೆನ್ಸ್ ಇರೋರು ನೀವು ಬರ್ಬೋದು.
ಹಾಂ, ಸೊ ಎಲ್ಲ ಇದೇ ಥರ ಒಂದು simple concept. And mainly cleanliness ಬಗ್ಗೆ ನಮ್ಮ ಹಾಸ್ಪಿಟ್ಲಿಗೆ ಈಗ ನಮ್ಮ ಒಂದು ಗೂಗಲ್ಗೆ ಹೋಗಿ ರಿವ್ಯೂಸ್ ನೋಡಿ, ಎಷ್ಟು ಜನ ಕ್ಲೆನ್ಲಿನೆಸ್ಸು, ಒಂದು ಫ್ರೆಂಡ್ಲಿ ಅಟ್ಮಾಸ್ಫಿಯರು, ಟೈಮ್ ಕೊಟ್ಟು ನೋಡ್ತಾ ಇದ್ದಾರೆ, ಒಂದು ಪರ್ಸ್ನಲ್ ಕೇರ್ ಅನ್ನೋದಿದೆ ಅನ್ನೋದು ಆ ಒಂದು ಇದನ್ನೇ ಕನ್ಸಿಸ್ಟೆಂಟಾಗಿ ಪ್ರತಿಯೊಬ್ಬರು ಆಗ್ತಾ ಇದ್ದಾರೆ.
ಹೈಜಿನ್ನು
ಯಾಕಂದರೆ ಅದು ಆ ಫೀಡ್ಬ್ಯಾಕ್ ತುಂಬ ಇಂಪಾರ್ಟೆಂಟು. ಯಾಕಂದರೆ ಈಗ ನಾವೇ ಆಗಲಿ, ಈಗ ನಾನೇ ಒಂದು ಪೇಷಂಟಾಗಿ ನಾನು ಇಲ್ಲಿರ್ಬೇಕಂದ್ರೆ ಒಂದು ಸರ್ಟನ್ ಲೆವೆಲ್ ಆಫ್ ಸ್ಟ್ಯಾಂಡರ್ಡ್ಸ್ ಒಂದು ಹೈಜೀನ್ ಎಕ್ಸ್ಪೆಕ್ಟ್ ಮಾಡ್ತೀನಿ ನಾನು. ಸೊ ಹಾಗಾಗಿ ಅದು ನಾವು ಪೇಷಂಟ್ಸ್ ಕೊಡೋದು ತುಂಬ ಇಂಪಾರ್ಟೆಂಟು. ಟ್ರೀಟ್ಮೆಂಟು ಕೊಡಬೇಕು, ಒಳ್ಳೆ ಟ್ರೀಟ್ಮೆಂಟು, ಅದ್ರ ಜೊತೆಗೆ ಪರ್ಸ್ನಲೈಸ್ಡ್ ಕೇರ್ ಪ್ಲಸ್ ಹೈಜೀನ್ ಇರಬೇಕು. ಸೊ ಇದು ನಮ್ಮ ಆಪರೇಟಿಂಗ್ ಥಿಯೇಟರ್ಸ್. ಇಲ್ಲಿ ಆಪರೇಷನ್ ಥಿಯೇಟರ್ 1, ಥಿಯೇಟರ್ 2 ಅಂತಿದೆ. ಇಲ್ಲಿ ಬೇರೆ ಬೇರೆ ಥರದ ಆಪರೇಷನ್ಸು. ಇವರು ಡಾಕ್ಟರ್ ಸಚಿನ್, ತುಂಬ ಸ್ಕಿಲ್ಡ್ ನಮ್ಮ surgical gastroenterologist, laparoscopic surgeon.
ಸರ್ ನಮಸ್ತೆ ಸರ್.
So ನಾವು ಮೆಡಿಕಲಿ ಏನು ಮಾಡೋಕ್ಕಾಗೋದಿಲ್ಲ, ಅದನ್ನು ಇವರು ಸಣ್ಣ ಕಟ್ ಮಾಡಿ ಆಪ್ರೇಷನ್ ಮಾಡಿ ಸಾಲ್ವ್ ಮಾಡ್ತಾ ಇರ್ತಾರೆ. ಈಗ ಒಂದು ಪಿತ್ತಕೋಶ ಆಗಲಿ, ಒಂದು ಹರ್ನಿಯಾ ಆಗಲಿ, ಒಳಗಡೆ ಹಲವಾರು ಥರದ ಕ್ಯಾನ್ಸರ್ ಸರ್ಜರೀಸು, ಆ ಥರದ್ದು ಎಲ್ಲ ಥರದ್ದು ಒಂದು ಗ್ಯಾಸ್ಟ್ರೋ ಇಂಟೆಸ್ಟೈನಲ್ಲು ಇದಕ್ಕೆ ಕೆಲವೊಂದು ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿ ಬೇಕಾಗುತ್ತೆ. ಯಾಕಂದರೆ ಎಲ್ಲದನ್ನು ಮೆಡಿಕಲಲ್ಲಿ ಕವರ್ ಮಾಡೋಕ್ಕಾಗಲ್ಲ. ಬಟ್ ನಾನು ಹೇಳ್ದಂಗೆ ನಾವು ಒಂದು 100 ಜನ ನೋಡಿದ್ರೆ 95ಕ್ಕಿಂತ ಮೇಲ್ಭಾಗ ಪಟ್ಟು ಅದು ಮೆಡಿಸಿನ್ಸು, ಜೀವನ ಶೈಲಿ, ಆಹಾರ ಇಂಥದ್ರಲ್ಲೇ ಹೋಗ್ತಾ ಇರುತ್ತೆ. ಬಟ್ ಇನ್ನು ಕೆಲವರಿಗೆ ಆಪ್ರೇಷನ್ ಅನ್ನೋದು ಅವಶ್ಯಕತೆ ಇರುತ್ತೆ, ಯಾಕಂದರೆ ಅವರಿಗೆ ಅದು ಇಲ್ಲದೇ ಯಾವುದು ಮಾತ್ರೆಗಳಿರೋದಿಲ್ಲ. ಸೊ ಅದನ್ನು ಸಾಲ್ವ್ ಮಾಡೋದಕ್ಕೆ ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿ ಅನ್ನೋದು ಇದೆಲ್ಲ ನಮ್ಮ ಒಂದು ಟೀಮ್ ಥರ ಕೆಲಸ ಮಾಡ್ತಾ ಇರ್ತೀವಿ. ಈಗ ಕೆಲವೊಂದು ಪೇಷಂಟನ್ನ ನಾವು ನೋಡಿ ಅವರಿಗೆ ರೆಫರ್ ಮಾಡ್ತೀವಿ, ಇಲ್ಲ ನನ್ನ ಪ್ರಕಾರ ಇವರಿಗೆ ಆಪ್ರೇಷನ್ ಬೇಕಾಗುತ್ತೆ ಅಂತ. ಕೆಲವೊಂದು ಟೈಮ್ ಅವರು ನೋಡಿ, ಇಲ್ಲ ಸ್ವಲ್ಪ ದಿನ ಮೆಡಿಸಿನೇ ಟ್ರೈ ಮಾಡಿ ನೀವು, ಆಪ್ರೇಷನ್ ಈಗ ಬೇಡ, ಆಮೇಲೆ ನೋಡೋಣ. ಸೊ ಈ ಥರದ್ದೆಲ್ಲ ಒಂದು ಜಾಯಿಂಟ್ ಒಂದು ಟೀಮ್, ಒಂದು ಮಲ್ಟಿ ಡಿಸಿಪ್ಲಿನ್ ಟೀಮ್ ಥರ ನಾವು ಡಿಸ್ಕಸ್ ಮಾಡಿ ಡಿಸಿಷನ್ಸ್ ತೊಗೊತಾ ಇರ್ತೀವಿ. ಸೊ ಮುಂಚೆ ಕಾಲದ ಥರ ನಾನು ಹಳಬ, ನನಗೆ ಎಲ್ಲ ಗೊತ್ತು, ಆ ಕಾಲ ಹೋಯ್ತದು. ಸೊ ಯಾಕಂದರೆ we have to work as a team for the benefit of the patient. ಯಾಕಂದರೆ ಪೇಷಂಟ್, ಹೌದು, ಆ ಪೇಷಂಟ್ ಬೆನಿಫಿಟ್ಗೋಸ್ಕರ ಕೆಲವೊಂದು ಟೈಮ್ ನಮಗೆ ಒಂದು ಎಮರ್ಜೆನ್ಸಿ ಇಲ್ಲ ಅನ್ನೋ ಟೈಮಲ್ಲಿ ಕೆಲವು ಇಲ್ಲ, ಕೆಲವೊಂದು ಟೈಮ್ ಆಪ್ರೇಷನ್ ಡಿಲೇ ಮಾಡ್ಬೋದು ಅಂದಾಗ ನಾವು ಡಿಲೇ ಮಾಡ್ತೀವಿ.
ಅದು ಅಲ್ಟಿಮೇಟ್ ಅದು.
ಯಾಕಂದರೆ ಕೆಲವೊಂದು ಆಪ್ರೇಷನ್ಸು ಅರ್ಜೆಂಟ್ ಏನಿರಲ್ಲ, ಔಷಧಿ ಕೊಟ್ಟು ಅದು ಇದು ಕೊಟ್ಟು ನೋಡ್ತೀವಿ. ಈಗ ಕೆಲವ್ರಿಗೆ ಅಸಿಡಿಟಿ ಅದು ಇದು ಆಗ್ತಾ ಇರುತ್ತೆ ಅಂಥವ್ರಿಗೆ ಅವರೇ ಕೆಲವು ಟೈಮ್ ಹೇಳ್ತಾ ಇರ್ತಾರೆ, ಇಲ್ಲ ನೀವು ತೂಕ ಕಡಿಮೆ ಮಾಡ್ಕೊಳ್ಳಿ, ಸ್ವಲ್ಪ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳಿ, ಆಮೇಲೆ ನೋಡೋಣ, ಎಲ್ಲ ಏನು ಕಡಿಮೆ ಆಗಲಿಲ್ಲ ಅಂದರೆ ಆಮೇಲೆ ಆಪ್ರೇಷನ್ ಮಾಡೋಣ ಅದು ಇದು ಅಂತ ಹೇಳಿ. ಈ ಥರ ಒಂದು ಜಾಯಿಂಟ್ ಎಫರ್ಟ್ ಥರ ನಾವು ಈ ಗ್ಯಾಸ್ಟ್ರೆಂಟ್ರಾಲಜಿ ಕೇರ್ ಅನ್ನೋದು ಕೊಡ್ತಾ ಇದ್ದೀವಿ ಈಗ.
ಸರ್ ನಮಸ್ಕಾರ, ತಮ್ಮ ಹೆಸರು ಪರಿಚಯ?
ನಮಸ್ತೆ, ನಾನು ಡಾಕ್ಟರ್ ಸಚಿನ್ ಸುಬ್ರಾಯ ಅಂತ, ಜನರಲ್ ಲ್ಯಾಪ್ರೋಸ್ಕೋಪಿಕ್ ಸರ್ಜನ್.
ನೀವು ಟ್ರೀಟ್ ಮಾಡಿರುವಂತಹ ಬೆಸ್ಟ್ ಲ್ಯಾಪ್ರೋಸ್ಕೋಪಿ ಕೇಸಸ್ ಕೆಲವು ಹೇಳ್ಬೋದಾ?
Usually most of the time ಇವಾಗಿನ ಸಿಚುವೇಶನಲ್ಲಿ ಗಾಲ್ ಬ್ಲಾಡರ್ ಸ್ಟೋನ್ಸ್ ತುಂಬ ಜಾಸ್ತಿ ನೋಡ್ತಿದ್ದೀವಿ. ಯಂಗರ್ ಏಜ್ ಗ್ರೂಪಲ್ಲೂ ನೋಡ್ತಿದ್ದೀವಿ, ಓಲ್ಡರ್ ಏಜ್ ಗ್ರೂಪಲ್ಲೂ ನೋಡ್ತಿದ್ವಿ. ಬಟ್ ಎಲ್ಲರಲ್ಲಿ ಟ್ರೀಟ್ಮೆಂಟ್ ಮೆಡಿಸಿನಲ್ಲಿ ಕ್ಯೂರ್ ಆಗ್ತಿಲ್ಲ ಅಂದಾಗ we come across where surgical approach ಬೇಕಾಗುತ್ತೆ. ಸೊ ಸರ್ಜಿಕಲ್ ಅಪ್ರೋಚಲ್ಲಿ ನಾವು ಮಿನಿಮಲ್ ಆಕ್ಸೆಸ್ ಸರ್ಜರಿ ಮಾಡ್ತೀವಿ, ವೇರ್ the cut ಎಲ್ಲ ಇನ್ಸಿಷನ್ ಎಲ್ಲ ತುಂಬ ಚಿಕ್ಕದಿರುತ್ತೆ ಆ್ಯಂಡ್ ಸರ್ಜರಿ ಡ್ಯೂರೇಷನ್ ಕಮ್ಮಿ ಇರುತ್ತೆ ಆ್ಯಂಡ್ ಪೋಸ್ಟ್ ಆಪ್ ರಿಕವರಿ ತುಂಬ ಫಾಸ್ಟಾಗಿ ಆಗ್ತಾರೆ ಅವ್ರು. ಆಮೇಲೆ ವಾಪಸ್ ಬ್ಯಾಕ್ ಟು ವರ್ಕ್ ಆಲ್ಸೋ ತುಂಬ ಬೇಗ ಹೋಗ್ಬೋದು.
ಅಂದರೆ ಇಡೀ ಹೊಟ್ಟೆ ಕುಯ್ಯೋ ಅವಶ್ಯಕತೆ ಇಲ್ಲ.
ಹೊಟ್ಟೆ ಕೊಯ್ಯೋ ಅವಶ್ಯಕತೆ ಎಲ್ಲ ಇಲ್ಲ, ಇವಾಗ ಆಲ್ಮೋಸ್ಟ್ ನಿಲ್ ಆಗಿಬಿಟ್ಟಿದೆ. So very small key hole surgery ಮಾಡ್ತೀವಿ. ನಮ್ಮ ಹತ್ರ ವರ್ಲ್ಡ್ ಕ್ಲಾಸ್ ಎಕ್ವಿಪ್ಮೆಂಟ್ಸ್ ಇದೆ, ಸೊ that ಎಂಥದೇ ಸಿಚುವೇಶನ್ ಇರ್ಬೋದು, ಇಲ್ಲ ಎಂಥ ಡಿಫಿಕಲ್ಟ್ ಸರ್ಜರಿ ಇರ್ಬೋದು, ಕೀ ಹೋಲಲ್ಲೇ ಮಾಡಿ ಮುಗಿಸುವಂಥ ಟೆಕ್ನಾಲಜೀಸ್ ಇದೆ ನಮ್ಮ ಹತ್ರ ಇವಾಗ.
ಸೊ ಜನಕ್ಕೆ ಅದು ಯೂಸ್ ಆಗ್ತಾ ಇದೆ.
ಆಫ್ಕೋರ್ಸ್ 100% ಪೇಷಂಟ್ಸ್ದು ಫೀಡ್ಬ್ಯಾಕ್ ಚೆನ್ನಾಗಿರುತ್ತೆ. ಸೊ ಆಪರೇಷನ್ ಆದಮೇಲೆ ಎಲ್ಲರಿಗೂ ಡೌಟ್ ಇರುತ್ತೆ, ಎಲ್ಲ ತಿನ್ಬೋದಾ ಹೇಗೆ ಅನ್ನೋದು. ಸೊ ಆ ಥರ ಇದ್ದಾಗ ಆಪರೇಷನ್ ಮಾಡ್ತಿರೋದೇ ಅದಕ್ಕೆ, so that they can get back to life, normal life, ಎಲ್ಲ ತಿನ್ನೋ ಥರನೂ ಆಗಬೇಕು.
normal life.
ಸೊ ಇಲ್ಲಾಂದ್ರೆ ಆಪರೇಷನ್ ಮಾಡಿದ್ದು ಪ್ರಯೋಜನನೇ ಇರೋದಿಲ್ಲ.
ಓಕೆ, ಏನು ಸರ್?
ಇದು ಟ್ರೈಸೆಕ್ಟ್ ಎನರ್ಜಿ ಡಿವೈಸ್ ಅಂತ. ಓಕೆ, ಸೊ ಯೂಶಲಿ ಹಾಂ ತೆಗೆದು ತೋರಿಸ್.
ಏನು ಸರ್, ಏನು ಮಾಡುತ್ತಿದ್ದು ತೆಗಿಬೋದಾ? ಓ, ಹೊಸ ಮಷೀನು.
ಹಾಂ, ಇದೊಂದು ಲೇಟೆಸ್ಟ್ ಅಡ್ವಾನ್ಸ್ ಟೆಕ್ನಾಲಜಿ ಇದೆ. ಯೂಶಲಿ ನಾವು ಆಪರೇಷನ್ ಮಾಡ್ಬೇಕಾದ್ರೆ ಒಳಗಡೆ ದೊಡ್ಡ ದೊಡ್ಡ ಇನ್ಸ್ಟ್ರೂಮೆಂಟ್ ಹೋಗೋದಿಲ್ಲ.
ಇಲ್ಲಿ ನೀವು ಇದು ಬಾಯಿಗೆ ಹಾಕ್ತದ?
ಇಲ್ಲ, ಹೊಟ್ಟೆಲಿ ಲ್ಯಾಪ್ರೋಸ್ಕೋಪಿ ಮಾಡ್ತೀವಲ್ಲ, ಹಾಂ, ಚಿಕ್ಕ ಹೋಲ್ ಮಾಡ್ತೀವಿ.
ಹೊಟ್ಟೆಗೆ ಹಾಕ್ಬಿಡ್ತೀರಾ?
ಆ ಸೈಜ್ ಇರೋದು ಅಷ್ಟೇ, 5 mm ಅಷ್ಟೇ ಗಾತ್ರ ಇರೋದು.
5 mm ರಾಡದು.
ಹಾಂ, ಒಳಗಡೆ ಹೋಗಿ ಅದು ಮಾಡೋ ಕೆಲಸ ತುಂಬ ಜಾಸ್ತಿ.
ಓಹೋ, ಆಕಾರ ಮೂರ್ತಿ ಚಿಕ್ಕದು, ಕೀರ್ತಿ ದೊಡ್ಡದು.
ಚಿಕ್ಕದು. ಹಾಂ, ಆಪರೇಷನ್ ಮಾಡ್ಬೇಕಾದ್ರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಎಲ್ಲೇ ಕಟ್ ಮಾಡೋದಾಗ್ಲಿ, ಇಲ್ಲಾಂದ್ರೆ ದೊಡ್ಡ ದೊಡ್ಡ ವೆಸಲ್ನ ಸೀಲ್ ಮಾಡೋದಾಗ್ಲಿ, ಬ್ಲೀಡಿಂಗ್ ಆಗದಿರೋ ಥರ ನೋಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ.
ಈ ಕ್ಯಾನ್ಸರ್ ಗಡ್ಡೆ ಕೀಳೋದಿದೆನಾ?
ಹಾಂ, ಎಲ್ಲ ಸುತ್ತ ಅದಕ್ಕೆ ಕ್ಯಾನ್ಸರ್ ಗೆಡ್ಡೆಗೆ ಎಲ್ಲ ಕಡೆಯಿಂದ ರಕ್ತ ಸಂಚಾರ ಜಾಸ್ತಿ ಇರುತ್ತೆ. ಸೊ ಅದನ್ನೆಲ್ಲ ಡಿವೈಡ್ ಮಾಡೋದಕ್ಕೆ ಇದು ನಮಗೆ ಒಂಥರ ಬ್ರಹ್ಮಾಸ್ತ್ರ.
ಓಹೋ, ಬ್ರಹ್ಮಾಸ್ತ್ರ ಇದು, ಪಾಶುಪತಾಸ್ತ್ರ, ಶಿವಧನುಸ್ಸು.
ಹ್ಮ್
Nice, good, super. ನೋಡಿ ಆಪರೇಷನ್ ಯಾವ ಹಂತಕ್ಕೆ ಬಂದಿದೆ ನೋಡಿ, ಗ್ರೇಟ್. I think ಇನ್ನೂ ಹೋಗ್ತಾ ಹೋಗ್ತಾ ಇನ್ನೂ ಸಿಂಪಲ್ ಆಗ್ತದೆ,
ಇನ್ನು ಅಡ್ವಾನ್ಸ್ ಆಗ್ತಾ ಹೋಗುತ್ತೆ ಟೆಕ್ನಾಲಜೀಸ್. ಟೆಕ್ನಾಲಜಿ ಅಡ್ವಾನ್ಸ್ ಆಗ್ತಾ ಇದ್ದಂಗೆ ಆಪರೇಷನ್ ಡ್ಯೂರೇಷನ್ ಕಮ್ಮಿ ಆಗುತ್ತೆ ನಮಗೆ, ಆಪರೇಷನ್ ಕಟ್ ಮಾಡೋ ಜಾಗಗಳು ಕಮ್ಮಿ ಆಗ್ತವೆ, ರಿಕವರಿ ಫಾಸ್ಟ್ ಆಗುತ್ತೆ, ಪೇನ್ ತುಂಬ ಕಮ್ಮಿ ಇರುತ್ತೆ.
ರಿಕವರಿ ಫಾಸ್ಟ್ ಆಗುತ್ತೆ. ಇದೇನು ಸಚಿನ್ ಸರ್ ಈ ರೂಮ್?
ಇದು ನಮ್ಮದು ICU cum recovery area.
ಹಾಂ
Operation ಆಗಿದ ತಕ್ಷಣ ಪೇಷಂಟ್ನ ಇಲ್ಲಿಗೆ ಶಿಫ್ಟ್ ಮಾಡ್ತೀವಿ, ಇನಿಷಿಯಲ್ ಮಾನಿಟರಿಂಗ್ ಮಾಡೋಕ್ಕೋಸ್ಕರ.
ಬನ್ನಿ. ಈಗ ಯಾವ್ದಾರು ಪೇಷಂಟ್ ಇದ್ದಾರಾ?
ಹೌದು, ಇವತ್ತು ಬೆಳಗ್ಗೆ ಮಾಡಿದ್ದು. ಇವಾಗ ಹಾಂ
ಬೆಳಗ್ಗೆ ಮಾಡಿದ್ದಾ? ನಗ್ತಾ ಇದ್ದಾರೆ. ಆಪ್ರೇಷನ್ ಆದರೆ 2-3 ದಿನ ಎಚ್ಚರ ಇರಲ್ಲ ಅದೇನೋ ಅಂತಾರೆ.
ಇಲ್ಲ, ಇವತ್ತು ಬೆಳಗ್ಗೆ ಆಗಿರೋದು ಗಾಲ್ ಬ್ಲಾಡರ್ ಸರ್ಜರಿ, ಇವಾಗಷ್ಟೇ ಹೇಳಿದ್ವಲ್ಲ, ಹಾಂ, ಅದು ಯೂಸ್ ಮಾಡಿ ಮಾಡಿರೋದು.
ಅದೇ ಮೋಷಿನು ನೀವು ತೋರಿಸಿದ್ರಲ್ಲ. ಹಾಂ ಅಮ್ಮ ನಮಸ್ಕಾರಮ್ಮ, ಮಾತಾಡ್ತಾ ಇದ್ದಾರೆ. So it is so simple.
Very simple surgery.
Okay
So recovery ಚೆನ್ನಾಗಿರುತ್ತೆ. ಇವಾಗ ವಾರ್ಡಿಗೆ ಶಿಫ್ಟ್ ಮಾಡ್ತಿದ್ದೀವಿ.
ಓಕೆ,
ಓಕೆ ಇತ್ತು ಅಂದರೆ ಇವತ್ತು, ಇಲ್ಲಾಂದರೆ ನಾಳೆ ಬೆಳಗ್ಗೆಗೆ ಡಿಸ್ಚಾರ್ಜ್.
ನಾಳೆ ಸೂಪರ್. ನಾಳೆ ಮನೆಗೆ ಎಂಟ್ರಿ ನೀವು. ಯಾವ್ರನೂರು ಅಮ್ಮ? ವಿಜಯವಾಡ. ಇದು ನಿಮ್ಮ ತಾಯಿನ?
ಹಾಂ, ನಮ್ಮ ತಾಯಿ.
ಏನವ್ರ ಹೆಸರು?
ಲಕ್ಷ್ಮಿ ಅಂತ.
ಈಗ ಇರೋದವ್ರು ವಿಜಯವಾಡದಲ್ಲ?
ಹಾಂ ಹಾಂ ಹೌದು.
ಸೊ ನೀವು ಬ್ಯಾಂಗ್ಳೂರಲ್ಲಿದ್ದೀರ.
ಹಾಂ, ನಾನು ಬ್ಯಾಂಗ್ಳೂರು.
ಏನಾಗಿದೆ ಅಮ್ಮಗೆ?
ಅವ್ರಿಗೆ ಗಾಲ್ ಬ್ಯಾಡರಲ್ಲಿ ಸ್ವಲ್ಪ ಸ್ಟೋನ್ಸ್ ಇದೆ ಅಂತ ಸ್ಕ್ಯಾನಿಂಗಲ್ಲಿ ಗೊತ್ತಾಗಿದೆ. ಅದಕ್ಕೆ ನನಗೆ ಮುಂಚೆ ಇಲ್ಲಿ ಆಪ್ರೇಷನ್ ಆಯಿತು. ನಾನು ಕಂಫರ್ಟಾಗಿದ್ದೀನಿ. ಅದಕ್ಕೆ ಇವ್ರನ್ನೂ ಅಲ್ಲಿಂದ ಇಲ್ಲಿಗೆ ಕರೆದುಬಿಟ್ಟು.
ನಿಮಗೂ ಆಗಿತ್ತಾ?
ಅದಕ್ಕೋಸ್ಕರ ಅಲ್ಲ, ನನಗೆ ಬೇರೆ ಆಗಿದೆ.
ಬೇರೆ
ಹಾಂ, ನನಗೂ ಲ್ಯಾಪ್ರೋಸ್ಕೋಪ್ ಇದೆ ಆಗಿತ್ತು. ಏನದು
ಇವ್ರ ಬಗ್ಗೆ ಏನಾದ್ರು ಕಂಪ್ಲೇಂಟ್ ಹೇಳಿ.
ಏನೂ ಇಲ್ಲ, ಕಂಫರ್ಟಾಗಿ ಇರೋದ್ರಿಂದನೇ ಮತ್ತೆ ಬಂದಿದೆ.
ವೆರಿ ನೈಸ್, ವೆರಿ ನೈಸ್ ಮಾ, ಆಲ್ the best. So ಯಾಕೆ ಬರುತ್ತೆ ಗಾಲ್ ಬ್ಲಾಡರ್ ಸ್ಟೋನ್? ಯಾಕೆ ಕಲ್ಲು ಯಾಕೆ ಬರುತ್ತೆ?
ಗಾಲ್ ಬ್ಲಾಡರ್ ಸ್ಟೋನ್ಸು ಹಲವಾರು ಕಾಸ್ ಇರುತ್ತೆ, ರೀಸನ್ಸು ತುಂಬಾನೇ ಇರುತ್ತೆ. But most of the time super saturation of bile ಅಂತ ಹೇಳ್ತೀವಿ. ಯಾವಾಗ ಪಿತ್ತ ತುಂಬ ಫ್ಯಾಟಿಂದ ಜಾಸ್ತಿ ಆಗಿಬಿಡುತ್ತೆ, ಆ ಫ್ಯಾಟ್ ಎಲ್ಲ ಕೆಳಗೋಗಿ ಸೆಟ್ಲ್ ಆಗುತ್ತೆ.
ಹ್ಞೂ
ಅದು ಓವರ್ the period settle ಆಗಿ ಆಗಿ ಸ್ಟೋನ್ ಆಗುತ್ತೆ. ನೋಡ್ಬೋದು ಸ್ಟೋನ್ಸು ಈ ಪೇಷಂಟ್ದೇನೆ.
ಏನ
ಹಾಂ, ಗಾಲ್.
ಜಲ್ಲಿ ಕಲ್ಲಿದಂಗಿದೆ,
ಹಾಂ,
ಕೈಲಿ ಹಿಡ್ಕೋಬೋದಾ ಇವು?
ಇಲ್ಲ ಬೇಡ, ಒಳಗಿಂದ ತೆಗ್ದಿರೋದು.
ಓ ಸರ್, ಸೇಮ್ ಕಲ್ಲಿದ್ದಂಗೆ ಇದೆ ನೋಡಿ ಸರ್.
ಹಾಂ, ಸೇಮ್ ಕಲ್ಲಿದ್ದಂಗೆ ಇರುತ್ತೆ.
ಇದು ಪಿತ್ತ ಅಕ್ಯುಮುಲೇಟ್ ಆಗಿರೋದು,
ಹಾಂ, ಪಿತ್ತ ಮತ್ತು ಅದು ಯೆಲ್ಲೋ ಕಲರ್ ಕಾಣ್ತಿದೆಯಲ್ಲ, ಅದೆಲ್ಲ ಕೊಲೆಸ್ಟ್ರಾಲ್ ಡೆಪಾಸಿಟ್. ಕೊಲೆಸ್ಟ್ರಾಲ್ ಎಲ್ಲ ಫುಲ್ಲು ಕೊಬ್ಬು, ಅದೆಲ್ಲ ಜಾಸ್ತಿ ಆಗಿ ಡೆಪಾಸಿಟ್ ಆಗಿ ಸ್ಟೋನ್ ಆಗಿರುತ್ತೆ.
ಕೊಲೆಸ್ಟ್ರಾಲ್, ಕೊಬ್ಬು ಕೊಬ್ಬು ಫ್ಯಾಟು.
ಸ್ಟೋನ್ ಯಾವಾಗ ಒಳಗಡೆ ಮೂವ್ ಆಗುತ್ತಲ್ಲ ಗಾಲ್ ಬ್ಲಾಡರ್ ಒಳಗೆ, ಆವಾಗ ನೋವು ಕೊಡೋಕೆ ಸ್ಟಾರ್ಟ್ ಆಗುತ್ತೆ.
ಓ ಉಜ್ಜುತ್ತೆ ಅದು.
ಉಜ್ಜುತ್ತೆ, ಒಂದು ಕಡೆಯಿಂದ ಒಂದು ಕಡೆಗೆ ಹೋದಾಗ ನೋವು ಕೊಡೋಕೆ ಸ್ಟಾರ್ಟ್ ಆಗುತ್ತೆ.
ನೋಡಿ ಸ್ನೇಹಿತರೆ, ಹಿಂಗಾಗುತ್ತೆ.
ಅದೇನಾದ್ರು ಫುಲ್ ಬ್ಲಾಕ್ ಆಗಿಬಿಡ್ತು ಅಂದರೆ ಗಾಲ್ ಬ್ಲಾಡರಿಂದ, ಸೊ ಅಕ್ಯೂಟ್ ಪೇನ್ ಬರುತ್ತೆ, ಫೀವರ್ ಬರುತ್ತೆ. ಸೊ ಕೆಲವೊಂದು ಸತಿ ಒಡ್ಕೊಂಡಿರೋ ಕಂಡೀಷನು ನೋಡಿದ್ದೀವಿ, ಒಳಗೆಲ್ಲ ಫುಲ್ ಪಸ್ ತುಂಬಿರುತ್ತೆ. ಆ ಥರ ಎಲ್ಲ ಆದಾಗ ಪೇಷಂಟ್ದು ಹಾಸ್ಪಿಟಲ್ ಸ್ಟೇ ತುಂಬ ಜಾಸ್ತಿ ಆಗುತ್ತೆ, ಲೈಕ್ 1-2 ಡೇಸ್ ಎಕ್ಸ್ಟ್ರಾ ಇರಬೇಕಾಗತ್ತೆ. ಬಟ್ ಸ್ಟಿಲ್ ಲ್ಯಾಪ್ರೋಸ್ಕೋಪಿಲೇ ಮಾಡಿ ಕಳಿಸೋವಂಥದ್ದು ನಮ್ಮ ಹತ್ರ ಎಕ್ವಿಪ್ಮೆಂಟ್ಸ್ ಎಲ್ಲ ಇದೆ.
ಇದನ್ನು ತೆಗ್ದಿರೋದು ಆಗಲೇ ತೋರಿಸಿದ್ರಲ್ಲ ಆ ಸ್ಟಿಕ್ಕು, ಹಿಂಗೆ ಜಸ್ಟ್ ಒಳಗೋಗಿ ಎತ್ಕೊಂಡ್ಬಿಟ್ಟಿದ್ದೀರಾ.
ಹಾಂ, ಅದರಲ್ಲೇ ತೆಗೆದು ಒಳಗೋಗಿ ಅದು ಫುಲ್ ಕ್ಲೀನಾಗಿ ಡಿಸೆಕ್ಟ್ ಮಾಡಿ ತೊಗೊಂಡು ಬರಬೇಕು.
Wow, no cutting.
No cutting, very small tiny tiny cuts ಇರುತ್ತೆ. ಸೊ ಅದು ಹೀಲ್ ಆಗ್ಬಿಡುತ್ತೆ.
ಸ್ಮಾಲ್ ಅನಸ್ತೇಷಿಯಾ.
ಸ್ಮಾಲ್ ಅನಸ್ಥೀಸಿಯಾ. ಸ್ಟಿಚ್ ಹೇಗಿರುತ್ತೆ ಅಂದರೆ ಡಿಸಾಲ್ವ್ ಆಗಿಬಿಡುತ್ತೆ, ಅದಾಗಿ ಅದು ಕರ್ಗೋಗುತ್ತೆ.
ಒಂದು ವಾರ ಬಿಟ್ಟು
ಮುಂಚೆ ಥರ ಆಚೆ ಕಡೆ ಸ್ಟಿಚ್ ಎಲ್ಲ ಕಾಣೋದಿಲ್ಲ, ಜಸ್ಟ್ ಒಂದೊಂದು ಗೀಟ್ ಇದ್ದಂಗೆ ಇರುತ್ತೆ.
ನೀವು ಹೇಳ್ತಾ ಇದ್ರಲ್ಲ, ಒಂದು ವಾರ ಬಿಟ್ಟು ಬಂದು ಸ್ಟಿಚ್ ಬಿಚ್ ಹೆಂಗೆಲ್ಲ ಇಲ್ಲ.
ಏನೂ ಇಲ್ಲ, ಸ್ಟಿಚ್ ಅನ್ನೋದೇ ಕಾಣೋದಿಲ್ಲ.
Super, very nice. ಈಗ ಇವರಿಂದ ಮಾನ್ಯುಮೆಂಟ್ ಥರ ಇಟ್ಕೋಬೋದು, ಇಲ್ಲ ನೀವು ಡಾಲರ್ ಮಾಡಿಸಿ ಹಾಕೋಬೋದು.
ಇದು ಅವ್ರಿಗೋಸ್ಕರ, ನೆನಪುಗೋಸ್ಕರ.
Just comedy. Thanks ಅಮ್ಮ, ಗಿಫ್ಟ್. ಬನ್ನಿ ಡಾಕ್ಟ್ರೆ.
ಸರ್,
ಬೇಸಿಕ್ಲಿ ಫುಡ್ ಹ್ಯಾಬಿಟ್ ಸಮಸ್ಯೆ ಅದು.
ಫುಡ್ ಹ್ಯಾಬಿಟ್ಸು ಫೀಮೇಲ್ಸಲ್ಲಿ ಏನಾಗುತ್ತೆ ಅಂದರೆ ಹಾರ್ಮೋನಲ್ಸಲ್ಲಿ ಚೇಂಜಸ್ ಇರುತ್ತೆ.
ಏನು?
ಯೂಶಲಿ ಫೀಮೇಲ್ಸಲ್ಲಿ ಹೆಂಗೆ ಅಂದರೆ ಮಲ್ಟಿಪಲ್ ಟೈಪ್ಸ್ ಆಫ್ ಹಾರ್ಮೋನ್ಸ್ ಆಗುತ್ತೆ ಚೇಂಜಸ್. ಒಂದವ್ರು ದೊಡ್ಡವರಾದಾಗ, ರೀಪ್ರೊಡಕ್ಟಿವ್ ಏಜ್ ಗ್ರೂಪ್ ಇದ್ದಾಗ, ಆಮೇಲೆ ಪೀರಿಯಡ್ಸ್ ಎಲ್ಲ ನಿಂತು ಹೋಗುತ್ತಲ್ಲ ಆ ಥರ. So many types of hormone changes ಆಗುತ್ತೆ, ಅದೆಲ್ಲದ್ರದ್ದು ಎಫೆಕ್ಟ್ ಬೀಳುತ್ತೆ ಗಾಲ್ ಬ್ಲಾಡರ್ ಮೇಲೆ. ಸೊ ಅದಕ್ಕೆ ಯೂಶಲಿ ಫೀಮೇಲ್ಸಲ್ಲಿ ಜಾಸ್ತಿ ಇರುತ್ತೆ gall bladder stones compared to males. ಮೇಲ್ಸಲ್ಲೂ ಬರುತ್ತೆ, ಬರದೇ ಇರಲ್ಲ ಅಂತ ಇಲ್ಲ, ಬರುತ್ತೆ, ಬಟ್ ಫ್ಯೂವರ್ ನಂಬರ್ಸ್. ಬಟ್ ಫೀಮೇಲ್ಸಲ್ಲೇ ಕಾಮನ್ ಇರುತ್ತೆ.
Thank you Sachin ಅವ್ರಿಗೆ ಭಾಳ ಧನ್ಯವಾದ, ಅವ್ರ ಕರಾವಳಿಯವರು. ಸೊ ಇಲ್ಲಿ ಬಂದರೆ ನೋಡಿ ಸಚಿನ್ ಅವ್ರ ಸೇವೆ ಕೂಡ ನಿಮ್ಗೆ ಸಿಗುತ್ತೆ. ಎಷ್ಟು ಹಸನ್ಮುಖರಾಗಿ, ಅಂದರೆ ಅವ್ರು ಆಪ್ರೇಷನ್ ಮಾಡ್ತಾಯಿದ್ರು ಕೂಡ ಲ್ಯಾಪ್ರೋಸ್ಕೋಪಿ ಗೊತ್ತೇ ಆಗಲ್ಲ ನಿಮಗೆ. Thank you.
Thank you, thank you so much.
Total ನಿಮ್ಮ 9-10 ವರ್ಷದ ಪ್ರಾಕ್ಟೀಸಲ್ಲಿ ಎಷ್ಟು ಕಲ್ತಿದ್ದೀರಾ?
ಸುಮಾರು ಕಲ್ಲು ಹೊಡೆದಿದ್ದೆ ಸುಮಾರು.
ಒಂದು ಗುಡ್ಡೆ.
ಇವಾಗ ನಮ್ಮ ಹತ್ರ ಒಂದು ಡಬ್ಬಿ ಫುಲ್ ಇದೆ ಕಲ್ಲು.
ಹಾಂ,
ತೋರ್ಸಕ್ಕೆ ಹೇಳ್ತೀನಿ ನಾನು ಅವ್ರಿಗೆ. ನಿಮಗೆ ಒಂದು ಬಾಕ್ಸ್ ಫುಲ್ಲು, ಅದು ಫುಲ್ ತುಂಬಿಸಿದ್ದೇವೆ ನಾವು ಅದು.
ಒಂದು ಜಲ್ಲಿಕಲ್ ಗುಡ್ಡೆ ಎಷ್ಟಿರುತ್ತೆ? ಹಾಂ, <laughs> Thank you.
ನಿಜ ಇದೆ ಆಕ್ಚುಲಿ.
ತೋರಿಸಿ, ಕ್ವಾರಿ ಓನರ್ ಥರ ಅವ್ರೀಗ.
ಯೂಶಲಿ ಪೇಷಂಟ್ಸ್ ಅವರು ಅವರೇ ಕೇಳ್ತಾರೆ, ಪೇಷಂಟ್ಸ್ ಕೇಳ್ತಾರೆ ನಾವೇ ತಗೊಂಡೋಗ್ಬಿಡ್ತೀವಿ ಕೊಟ್ಬಿಡಿ ಅಂತ.
ಕೊಡಿ ತಗೊಂಡೋಗ್ತೀನಿ ಅಂತ. ಹಾಂ,
ಹಾಂ,
ಏನು ಸರ್ ಒಳ್ಳೆ ಸಾಸಿವೆ ಡಬ್ಬು ಥರ ಇಟ್ಟಿದ್ದೀರಾ?
ಇವೆಲ್ಲ ಸ್ಟೋನ್ಸ್ ತೊಗೊಂಡೋಗೋರ್ಗೆ ಕೊಟ್ಬಿಟ್ಕೊಡ್ತೀವಿ, ಬೇಡ ಅಂತ ಹೇಳ್ದವ್ರಿಗೆ ನಮ್ದು ಡಬ್ಬಿಲಿ ಬರುತ್ತೆ.
ಪಕ್ಕ ಕಲ್ಲೇ, ಒಂಥರ ಜೆಮ್ ಸ್ಟೋನ್ ಥರ ಸೇಮ್ ನೋಡಿ, ಶೈನಿಂಗ್ ಇದೆ ಸ್ನೇಹಿತರೆ.
ಜಂಪ್ ಸ್ಟೋನ್ ಥರ ಇರುತ್ತೆ
ಯಾಕಂದರೆ ಅದರಲ್ಲಿ ಫ್ಯಾಟ್ ಇದೆ, ಅಂದರೆ ಕೊಲೆಸ್ಟ್ರಾಲ್ ಇದೆ.
ಇದು ದೊಡ್ಡದು.
ಹಾಂ, ನಾನು ಬಿಗ್ಗೆಸ್ಟ್ ಅಂದ್ರೆ ಇದು ನೋಡಿ ಸ್ನೇಹಿತರೆ, ತುಂಬ ದೊಡ್ಡ ಕಲ್ಲಿದು. ಸೇಮ್ ಜಲ್ಲಿಕಲ್ ಸೈಜೇ ಇದೆ ಇದು. 20 mm ಬೇಬಿ ಜಲ್ಲಿ ಇದ್ದಂಗೆ ಇದೆ.
ಒಂದೊಂದ್ಸತಿ ಫುಲ್ ಗಾಲ್ ಬ್ಲಾಡರ್ ತುಂಬ ಸ್ಟೋನ್ ಇರುತ್ತೆ.
ಯಪ್ಪ, ಇದೆಲ್ಲ ಪಕ್ಕ ಜೆಮ್ ಸ್ಟೋನು, ಸೂಪರ್. ಯಾಕಂದರೆ ಫ್ಯಾಟು ಅಂದರೆ ನಮ್ಮ ಕೊಬ್ಬಿನ ಅಂಶ.
ಎಲ್ಲ ಕೊಬ್ಬಿನ ಅಂಶ ಶೇಖರಣೆ ಆಗಿ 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 ಎಲ್ಲ ಕುತ್ಕೊಳ್ತಾ ಹೋಗುತ್ತೆ.
ನಮ್ಮ ಕಡೆ ಜಾಸ್ತಿ ಹೇಳ್ತೀರ, ಯಾಕೋ ಕೊಬ್ಬು ಜಾಸ್ತಿ ಆಗಿದೆ ಅಂತ. ಇವೇ ಅವು.
ಬಟ್ ಗಾಲ್ ಬ್ಲಾಡರ್ ಸರ್ಜರಿ ಅಂದರೆ ಬರೀ ಸ್ಟೋನ್ಸ್ ತೆಗಿಯಲ್ಲ, ಪೂರ್ತಿ ಗಾಲ್ ಬ್ಲಾಡರ್ನೇ ತೆಗಿತೇವೆ.
ಏನಕ್ಕಂದ್ರೆ ಗಾಲ್ ಬ್ಲಾಡರ್ನ ಅಲ್ಲೇ ಬಿಟ್ಟರೆ ಮತ್ತೆ ಸ್ಟೋನ್ ಆಗುತ್ತೆ.
ಹಾಂ,
ಸೊ ಅದಕ್ಕೋಸ್ಕರ ಪೂರ್ತಿ ಗಾಲ್ ಬ್ಲಾಡರ್ನ ತೆಗಿತೀವಿ.
ತೆಗೆದ್ರೆ ಮತ್ತೆ ಅಲ್ಲಿ ಬೇಡ ಒಂದು ಗಾಲ್ ಬ್ಲಾಡರ್.
ತೆಗೆದಿದ್ದ ಆದಮೇಲೆ ಏನು ಅಂದರೆ ಏನು ಚೇಂಜಸ್ ಇರೋದಿಲ್ಲ. ಏನಕ್ಕಂದರೆ ಲಿವರ್ ಮೇನ್ ಪಿತ್ತ ಪ್ರೊಡ್ಯೂಸ್ ಮಾಡೋದು, ಅದು ಹೋಗೋಕೆ ದಾರಿ ಕರೆಕ್ಟಾಗಿರುತ್ತೆ. ಗಾಲ್ ಬ್ಲಾಡರ್ ಬಂದ್ಬಿಟ್ಟು ಒಂದು ಚಿಕ್ಕ ಸ್ಟೋರೇಜ್ ಆರ್ಗನ್ನು, ಒಂದು ರಿಸರ್ವಾಯರ್ ಥರ ಒಂದು 40ರಿಂದ 50 ml store ಮಾಡಿ ಇಟ್ಕೊಳ್ಳುತ್ತೆ. ಯಾವಾಗಾರು ಜಾಸ್ತಿ ಫಂಕ್ಷನ್ನು ಅದು ಇದು ಅಟೆಂಡ್ ಆದಾಗ, ಹೆವಿ ಏನಾದ್ರು ಫುಡ್ ಮಾಡಿದಾಗ ಅದೊಂದು 40-50 ml ಆಚೆ ಹಾಕುತ್ತೆ. ಬಟ್ ಈ ಗಾಲ್ ಬ್ಲಾಡರ್ ಸ್ಟೋನ್ಸ್ ಇರೋರಲ್ಲಿ ಏನಾಗುತ್ತೆ, ಅದು ಫಂಕ್ಷನ್ ಆಗೋದಿಲ್ಲ, ಅದರೊಳಗಿರೋದು ಎಂಟಿ ಆಗೋದಿಲ್ಲ. ಇವಾಗ ಒಂದು ಬಾಟ್ಲಲ್ಲಿ ನೀರು ಇಟ್ಬಿಟ್ಟು ಡೈಲಿ ಎಂಟಿ ಮಾಡ್ತಿದ್ರೆ ಏನೂ ಆಗೋದಿಲ್ಲ. ಅದು ಹಾಗೆ ಇತ್ತು ಅಂದರೆ ಕೆಳಗಡೆ ಕರೆ ಕಟ್ಟಕ್ಕೆ ಸ್ಟಾರ್ಟ್ ಆಗುತ್ತೆ, ಸಾಲ್ಟ್ ಫಾರ್ಮೇಷನ್ ಆಗುತ್ತೆ, ಹಾಗೆ ಆಗಿ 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 ಸ್ಟೋನ್ಸ್ ಆಗೋದು.
Same.
So ಗಾಲ್ ಬ್ಲಾಡರ್ ಫಂಕ್ಷನ್ ಮಾಡ್ತಿರೋದಿಲ್ಲ. ಯಾರಲ್ಲಿ ಗಾಲ್ ಬ್ಲಾಡರ್ ಸ್ಟೋನ್ ಇರುತ್ತಲ್ಲ ಅವ್ರಿಗೆ ಗಾಲ್ ಬ್ಲಾಡರ್ ಫಂಕ್ಷನ್ನೇ ಮಾಡ್ತಿರೋದಿಲ್ಲ.
ಅದಕ್ಕೇನು ಮಾಡ್ತೀರಿ? ಅದು ಯೂಸ್ಲೆಸ್ ಅಂತ ತೆಗೆದು.
ಸೊ ಅದರಿಂದ ತೊಂದರೆ ಜಾಸ್ತಿ ಆಗ್ತಿರುತ್ತೆ.
Okay,
stone move ಆಗೋದು, ಸಿಗಾಕೊಳ್ಳೋದು, ಸ್ಲಿಪ್ ಆದರೆ ಜಾಂಡೀಸ್ ಆಗೋದು, ಅದೆಲ್ಲ ಸಿವಿಯರ್ ಆಗುತ್ತೆ. ಸೊ ಆ ಥರ ಇದ್ದಾಗ ಬೆಟರ್ ಗಾಲ್ ಬ್ಲಾಡರ್ನ ತೆಗೆದುಬಿಟ್ರೆ ಮುಂದೆ ಯಾವ ಫ್ಯೂಚರಲ್ಲೂ ಏನು ಪ್ರಾಬ್ಲಮ್ ಇರೋದಿಲ್ಲ. ಅವರು ಆಹಾರದಲ್ಲಾಗಲಿ ಮತ್ತೊಂದರಲ್ಲಾಗಲಿ ಏನೂ ಡಿಫ್ರೆನ್ಸಸ್ ಇರೋದಿಲ್ಲ. ಎಲ್ಲ ತಿನ್ಬೋದು, ಎಲ್ಲದೂ ಮಾಡ್ಬೋದು.
thank you Sachin sir, take care, take care.
Thank you so much.
ಧನ್ಯವಾದ ಸಚಿನ್ ಅವರು. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಅಂತ ದೊಡ್ಡ ದೊಡ್ಡವರೆಲ್ಲ ಹೇಳಿದ್ರು. ಅಂದರೆ ನಾವು ಏನೇ ಮಾಡಿದ್ರು ಹೊಟ್ಟೆ ಬಟ್ಟೆಗೆ ಮಾಡಬೇಕು ಅಂತ. ಆದರೆ ಹೊಟ್ಟೆಗೆ ಮಾಡಬಾರ್ದನ್ನ ಮಾಡಿ ನಾವು ಬರಬಾರ್ದನ್ನೆಲ್ಲ ಬರ್ಸ್ಕೊತಾ ಇದ್ದೀವಿ, ಅದು ಅನೇಕ ಕಾರಣಗಳಿಗೆ. ಆದರೆ ಸರಿಯಾದ ಆಹಾರ ಪದ್ಧತಿಗಳು, ಸರಿಯಾದ ಸಮಯ, ಸರಿಯಾದ ಶಿಸ್ತು, ಇದನ್ನೆಲ್ಲ ಪಾಲಿಸೋ ಮೂಲಕ ನಾವು ಹೇಗೆ ಜೀರ್ಣಾಂಗ ವ್ಯವಸ್ಥೆಗೆ ಅಂದರೆ ಗ್ಯಾಸ್ಟ್ರೋ ಎಂಟ್ರಾಲಜಿ ಸಮಸ್ಯೆಗಳಿಂದ ದೂರ ಇರ್ಬೋದು ಅಂತ ನಮ್ಮ ವೈದ್ಯರು ತಿಳಿಸ್ಕೊಟ್ರು ಅವರು. ಅಂದರೆ ನೋಡಿ, ಅವ್ರು ಹೇಳ್ಬೋದಿತ್ತು ನಿಮ್ಗೆ ಇದೆಲ್ಲ ಕಾಯಿಲೆ ಬರುತ್ತೆ ಅಂತ ಹೆದರಿಸಿ ಈ ವಿಡಿಯೋದಲ್ಲಿ ಹೇಳ್ಬೋದಿತ್ತು. ಅವ್ರು ಅದನ್ನ ಹೇಳಲೇ ಇಲ್ಲ. ಅವರು ಆ್ಯಕ್ಚುಲಿ ಅವ್ರು ಬಹುತೇಕ ಹೇಳಿದ್ದು ಹೇಗಿತ್ತು ಅಂದರೆ, ಈ ಆಸ್ಪತ್ರೆ ನೀವು ಬರದೇ ಇರೋಕ್ಕೆ ಏನು ಮಾಡಬೇಕು ಅನ್ನೋ ಹಾಗಿತ್ತದು. ಅಂದರೆ ಅವ್ರ ದೊಡ್ಡತನ ಅದು. That is the meaning, he is not behind money. ಹಾಗಾಗಿ ನಾನು ಮನವಿ ಮಾಡುವಂಥದ್ದು, ನಿಮ್ಮ ಜೀರ್ಣಾಂಗ ವ್ಯವಸ್ಥೆಯ ಯಾವುದೇ ಸಮಸ್ಯೆ ಇರಲಿ, ಗ್ಯಾಸ್ಟ್ರೋಗೆ ಸಂಬಂಧಪಟ್ಟಂಥ ಯಾವುದೇ ಸಮಸ್ಯೆ ಇದ್ದರೂ ದಯವಿಟ್ಟು ನೀವು ಸೆಲ್ಫ್ ಮೆಡಿಕೇಷನ್ ಮಾಡ್ಕೊಳ್ಳೋದನ್ನ ಬಿಟ್ಟು ಈ ಆಸ್ಪತ್ರೆಗೆ ಬನ್ನಿ ಸ್ನೇಹಿತರೆ. ಇದು ಕರ್ನಾಟಕದ one and only dedicated gastroenterology ಆಸ್ಪತ್ರೆ. ಇದು ಬೆಂಗಳೂರಿನ HSR ಬಡಾವಣೆಯಲ್ಲಿದೆ. ಇಲ್ಲಿ ಬನ್ನಿ, ತಜ್ಞ ನುರಿತ ವೈದ್ಯರ ಸೇವೆ ಇದೆ. ಹೆಣ್ಮಕ್ಳು, ಗಂಡ್ಮಕ್ಳು, ಹಿರಿಯರು, ಮಕ್ಕಳು ಎಲ್ಲರೂ ಬನ್ನಿ, ಇಲ್ಲಿ ಸೇವೆ ಪಡ್ಕೊಳ್ಳಿ ಅಂತ ಕೇಳ್ತಾ, ಸರ್ ಶುಭವಾಗಲಿ, ನಿಮ್ಮ ಈ ಜರ್ನಿ ಇನ್ನೊಂದಷ್ಟು ಮುಂದುವರಿಲಿ, ಇನ್ನೊಂದು ಲಕ್ಷಾಂತರ ಜನಕ್ಕೆ ಒಳ್ಳೆಯದಾಗಲಿ ಸರ್.
ತುಂಬ ಧನ್ಯವಾದ. ಸೊ ನಾನು ಕೊನೆಗೆ ಹೇಳೋದೇನಿದೆ ಅಂದರೆ, ನಮ್ಮ ಆರೋಗ್ಯ ಅನ್ನೋದೇನಿದೆ ನಮ್ಮ ಕೈಯಲ್ಲೇ ಇದೆ. ಎಷ್ಟೊಂದು ನಮ್ಮ ಒಂದು ಈಗ ಇತ್ತೀಚೆಗೆ ಬರ್ತಾ ಇರೋ ಒಂದು ರೋಗಗಳನ್ನೋದೇನಿದೆ ಅದನ್ನು ನಾವೇ ಸರಿಪಡಿಸ್ಕೊಬೋದು. ಸೊ ಹೀಗಾಗಿ ನಾವು ತಿನ್ನೋ ಆಹಾರದ ಮೇಲೆ, ವ್ಯಾಯಾಮದ ಮೇಲೆ, ಮೋಸ್ಟ್ ಇಂಪಾರ್ಟೆಂಟ್ಲಿ ಅನ್ವಾಂಟೆಡ್ ಮೆಡಿಸಿನ್ಸ್ನ ತೊಗೊಬೇಡಿ. ಅವಶ್ಯಕತೆ ಇಲ್ಲದೆ ಇರೋ ಮಾತ್ರೆಗಳನ್ನ ತೊಗೊಬಾರ್ದು. ಯಾಕಂದರೆ ನಮ್ಮ ದೇಶದಲ್ಲಿ ಏನಂದರೆ ಎಲ್ಲರೂ ಈ ಆ್ಯಂಟಿಬಯೋಟಿಕ್ ಅನ್ನೋದನ್ನು ತುಂಬ ದುರುಪಯೋಗ ಮಾಡ್ಕೊತಾ ಇದ್ದಾರೆ. ಸಣ್ಣ ಪುಟ್ಟ ನೆಗಡಿ, ಕೆಮ್ಮು ಎಲ್ಲದಕ್ಕೂ ಆ್ಯಂಟಿಬಯೋಟಿಕ್ ನುಂಗೋದು, ಪೇಯ್ನ್ ಕಿಲ್ಲರ್ಸ್ ನುಂಗೋದು, ಇದರಿಂದ ಒಳಗಡೆ ಇರೋ ಒಂದು ನಮ್ಮ ಗಟ್ ಮೈಕ್ರೋಬ್ ಅಂತೀವಿ, ಒಳ್ಳೆ ಒಂದು ಗುಡ್ ಬ್ಯಾಕ್ಟೀರಿಯಾ ಅನ್ನೋದು, ಕರುಳಿನ ಆರೋಗ್ಯ, ನಮ್ಮ ಒಂದು ಡೈಜೆಸ್ಟಿವ್ ಆರೋಗ್ಯನೂ ಹಾಳಾಗ್ತಾ ಇರುತ್ತೆ. ಸೊ ಅವಶ್ಯಕತೆ ಇಲ್ಲದೆ ಇರೋ ಟೈಮಲ್ಲಿ ಆದಷ್ಟು ಮೆಡಿಸಿನ್ಸಿಂದ ದೂರ ಇರಿ. ಸೊ ಒಂದು ಆಹಾರ ಅನ್ನೋದು ಒಂದು ಪದ್ಧತಿ, ಅದನ್ನು ಒಂದು ಪಾಲನೆ ಮಾಡಿ, ಒಂದು ಡಿಸಿಪ್ಲಿನ್ ಅನ್ನೋದು ಇಟ್ಕೊಳ್ಳಿ. ಎಷ್ಟೊಂದು ಜೀರ್ಣಾಂಗ ಜೀರ್ಣಕ್ರಿಯೆ ಸಂಬಂಧ ತೊಂದರೆಗಳಿಗೆ ಎಷ್ಟೊಂದು ಜನ ಪರ್ಮನೆಂಟ್ ಪರಿಹಾರ ಹುಡುಕ್ತಾ ಇರ್ತೀರಲ್ಲ, ಇದೇ ಈ ಪರ್ಮನೆಂಟ್ ಪರಿಹಾರ.
ಎಸ್, ಹಾಗಾಗಿ ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ, ಆರೋಗ್ಯವೇ ಭಾಗ್ಯ, ಶುಭವಾಗಲಿ. ನಮಸ್ಕಾರ.
ನಮಸ್ಕಾರ.